ಮ್ಯಾಮ್, ನಿಮ್ದು love marriage, arrange marriage, real life?
ನಂದು ಅರೇಂಜ್ಡ್ ಮ್ಯಾರೇಜೆ.
Starting ಅಲ್ಲಿ
ಅಂದರೆ ನಮ್ಮ ಮನೇಲಿ ಏನು ಲವ್ ಮ್ಯಾರೇಜ್ಗೆ ಯಾರೂ ಅಪೋಸ್ ಇರಲಿಲ್ಲ. ನನಗೆ ಅಪೋಸಿಷನ್ ಅಂದರೆ ನಮ್ಮ ಅಕ್ಕಂದು ಲವ್ ಮ್ಯಾರೇಜೆ. ನಾವು ಆ್ಯಕ್ಚುಲಿ ಆರು ಜನ ಕಸಿನ್ಸು. ಸೊ ಎಲ್ಲರೂ ರೇಗಿಸ್ತಾರೆ, ಮೂರು ಹಾಗೆ ಮೂರು ಹಿಂಗೆ ಅಂತ <laughs> ರೇಗಿಸ್ತಾರೆ. ಸೊ ಇನ್ that way ನಮಗೆ ಲವ್ ಅಂಥದ್ದು ಯಾವುದೂ ಸಿಕ್ಕಲಿಲ್ಲ, ಕನೆಕ್ಟ್ ಆಗಿಲ್ಲ.
ಕನೆಕ್ಟ್ ಆಗ್ಲಿಲ್ಲ.
ಸೊ ಅರೇಂಜ್ಡ್ ಮ್ಯಾರೇಜ್ ನಮ್ಗೆ ಕಾಯ್ತಿತ್ತು. ಸೊ ನನಗೆ ಮೇಡ್ ನಮ್ಮ ನಮ್ಮ ಲೈಫ್ ಪಾರ್ಟ್ನರ್ ಆಗಲೇ ಇಲ್ಲಿ ಕಾಯ್ತಾ ಇದ್ರು, ಹಾಗಾಗಿ ಅರೇಂಜ್ಡ್ ಮ್ಯಾರೇಜ್ ಆಯಿತು.
ಹೇಗೆ ಮ್ಯಾಮ್ ನಿಮ್ಗೆ ಹೊಂದಾಣಿಕೆನ ತೊರಗ್ಸಿಟ್ ಜಾಸ್ತಿನಾ, ಇಬ್ರು ಕಾಮ?
ಇಲ್ಲ, ಅವರು ಅದೇ ಯಾವಾಗಲೂ ನೋಡಿ ಗಂಡ ಹೆಂಡ್ತಿರ್ದು ಅವರೊಂದು ದಿಕ್ಕಂದ್ರೆ ನಾವೊಂದು ದಿಕ್ಕಿರ್ತೀವಿ. ಆ್ಯಂಡ್ ರೂಪ್ ನಮ್ಮ ನಮ್ಮ ಮನೆ ವಿಚಾರದಲ್ಲಿ ಅವ್ರು ಹೇಳ್ತಾರೆ, ನೀನು ತುಂಬ ಕಿರ್ಚ್ತೀಯ, ನೀನು ತುಂಬ ಕೂಗ್ತೀಯ, ನೀನು ಕೂಗ್ಬೇಡ, ಫಸ್ಟ್ ಪಾಯಿಂಟ್ don't shout. ನಂದು ಆ್ಯಕ್ಚುಲಿ ಟೆಂಪರ್ ಇಲ್ಲಿರುತ್ತೆ, ಓಕೆ. ನನ್ನ ಪ್ರಾಬ್ಲಮ್ ಏನಾಗಿರುತ್ತೆ, ನಾನು ಹತ್ತು ಸತಿ ಹೇಳಿರ್ತೀನಿ, ಹನ್ನೊಂದನೇ ಸತಿನೂ ಆ ಕೆಲಸ ಆಗಿರಲ್ಲ, ನಂದು ಲೆವೆಂತ್ ಟೈಮ್ ಆ ಶೌಟ್ ಬಂದಿರುತ್ತೆ. ಇವ್ರಿಗೆ ಆ ಹತ್ತು ಸತಿ ರಿಜಿಸ್ಟರ್ ಆಗಿರಲ್ಲ. ಹನ್ನೊ don't shout, ನೀನು ಏನು ಹೇಳ್ಬೇಕಂದ್ರೂ ಮೆತ್ತಗೇಳು, ಕಾಮಾಗೇಳು, ನೀನು ಕಿರ್ಚಿದ್ರೆ ನಾನು ಕೇಳಲ್ಲ ಅಂತ ಇವ್ರು ಅನ್ನೋದು. ನಾನು ನಾನು ಹತ್ತು ಸತಿ ಹೇಳಿದ್ದೀನಿ, ನೀನು ಹನ್ನೊಂದನೇ ಸತಿ ಕೇಳಿದ್ರೆ ನಾನೇನು ಮಾಡಲಿ ಅಂತ ನಾನು ಕಿರ್ಚೋದು, ಆಯಿತಾ. ಆ್ಯಂಡ್ ಯಾವಾಗಲೂ ಅವ್ರಿಗೆ ನನ್ನ ಮೇಲೆ ಕಂಪ್ಲೇಂಟ್ಸ್ ಇರುತ್ತೆ, ನನಗೆ ಅವ್ರ ಬಗ್ಗೆ ಕಂಪ್ಲೇಂಟ್ಸ್ ಇರುತ್ತೆ. That is like never ending. And ಸಿಟ್ಟು ವಿಚಾರದಲ್ಲಿ ಅವ್ರು ನನ್ನದು ಬ ಕೂಗಾಡಿ ರಂಪ ರಾ ರಾದ್ಧಾಂತ ಮಾಡೋ ಸಿಟ್ಟು ನಂದು, ಅಲ್ಲೇ ಕೂಗಾಡಿ ಅಲ್ಲೇ ತಣ್ಣಗಾಗ್ಬಿಟ್ಟಿರ್ತೀನಿ. ಬಟ್ ಅವ್ರು ಹೆಂಗಂದ್ರೆ ತುಂಬ ಗಂಭೀರವಾಗಿ ಅವ್ರ ಕೋಪ ಮುಖ ಎಲ್ಲ ಗಂಭೀರ ಆಯಿತು ಅಂದರೆ ಓ ಇವರು ಕೋಪ ಬಂತು ಅಂತ ಆ ದಿನಗಟ್ಟಲೆ ಇರುತ್ತೆ.
ಎಷ್ಟು ಅವರ್ ಇರುತ್ತೆ ಮ್ಯಾಮ್?
ಅದು ನೋಡೋಕೆ ತುಂಬ ಹಿಂಸೆ ವಿದ್ಯಾ.
ಅಯ್ಯೋ.
ಆ್ಯಂಡ್ ದಿನ ಹೆಂಗೆ ಅಂದರೆ, ಈಗ ನಾವು ವೆದರ್ ರಿಪೋರ್ಟ್ ನೋಡ್ತೀವಲ್ಲ ಹಂಗೆ ಬೆಳಿಗ್ಗೆ ಎದ್ದ ತಕ್ಷಣ ಅವ್ರ ಮುಖ ನೋಡೋ, ಓ ಇವ್ರು ಇನ್ನೂ ಅದೇ ಮೋಡಲ್ಲಿದ್ದಾರೆ ಬಂದಿಲ್ಲ ಅನ್ನೋ ಥರ. ಆ್ಯಂಡ್ ಇನ್ನೊಂದು ಇವ್ರುಗಳಿಗೆಲ್ಲ ಹೆಂಗೆ ಅಂದರೆ, ಮನೇಲಿ ಹೆಂಡತಿ ಏನಂದ್ರು ಅಮ್ಮನ್ನ ಫಸ್ಟು ಒಂದು ರೋಲ್ ಮಾಡೆಲ್ ಥರ ಇಟ್ಕೊಂಡ್ಬಿಡ್ತಾರೆ. ನಮ್ಮಮ್ಮ ಹಾಗೆ, ನೀನು ಯಾಕೆ ಹಿಂಗೆ ಮಾಡ್ತೀಯ, ನಮ್ಮಮ್ಮ ಹಾಗೆ, ನಿಂದು ಹಿಂಗಿರಲ್ಲ ಅಂತೆಲ್ಲ ಹೇಳ್ತಾರಲ್ಲ. ಸೊ ಅಲ್ಲಿಗೊಂದು ಕ್ಲಾಶ್ ಶುರು ಆಗುತ್ತೆ. ನೀ ಆ್ಯಂಡ್ ಅದೇ ಇವರು ಅವರ ಇನ್ನೊಂದು ಪಾರ್ಟ್ ಆಫ್ the ಲೈಫಿಗೆ ಬಂದರೆ, he is into I T, okay. So ಅಲ್ಲೆಲ್ಲ ಸಿಕ್ಕಾಪಟ್ಟೆ ಅಲ್ಲಿ ಫ್ರೆಂಡ್ಸ್ ಜೊತೆ ಎಲ್ಲ ತುಂಬ ಚಿಲ್ಡಾಗಿ ಕೂಲಾಗಿ ಜಾಲಿಯಾಗಿರ್ತಾರೆ. ಮನೆಗೆ ಬಂದ ತಕ್ಷಣ ಅವ್ರಿಗೆ ಆ ಅಮ್ಮ ಮೆಟೀರಿಯಲ್ ಕಾಣಿಸ್ಬಿಡುತ್ತೆ. ಸೊ ನಮ್ದು ಅದ್ರ ಬಗ್ಗೆ ಸ್ವಲ್ಪ ವಾದ ವಿವಾದ ನಡೀತು. ನಿಮ್ಮ ಆಫೀಸಲ್ಲಿ ಆದರೆ ಅಷ್ಟು ಕೂಲಾಗಿರ್ತೀಯ, ಮನೆಗೆ ಬಂದರೆ ಯಾಕೆ ಹಿಂಗೆ ಆಡ್ತೀರಾ ನೀವು? ನಾನು ಹಾಗೆಲ್ಲ ಇಲ್ಲ, ನಾನು ಹಿಂಗೆ, ನೀನು ನನ್ನ ಥರ ಇರಬೇಕು, you have to obey to what I say ಅಂತ ಇವರು. ಸೊ ನಡೀತಾನೇ ಇರುತ್ತೆ Vidya, that is ongoing process. But in a way I somewhere feel ಅಥವಾ I feel very proud for what we are. ಯಾಕೆ ಅಂದರೆ ನೀವು ನಾ ಆವಾಗಲೇ ನಾವು ಮಾತಾಡ್ಕೊಂಡಂಗೆ ಈಗ ಆ ಒಂದು ರಿಲೇಷನ್ಶಿಪ್ಗಳಾಗಲಿ, ಆ ಒಂದು ಬಾಂಡ್ ಆಗಲಿ, ಅದನ್ನು ಅದಕ್ಕೆ ಬದ್ಧವಾಗಿ ನಿಲ್ಲೋರು ತುಂಬ ಅಂದರೆ ತುಂಬ ಕಡಿಮೆನೇ ಆಗ್ಬಿಟ್ಟಿದ್ದಾರೆ.
ಕಡಿಮೆ ಕಡಿಮೆ ಮ್ಯಾಮ್, ರೇರ್ ಹುಡುಕ್ಬೇಕು.
ಹೌದು. ಸೊ ಇನ್ that way ನಾವೆಲ್ಲ ನಮ್ಮ ತಾಯಿ ತಂದೆ ಹೇಗೆ ಬಾಳಿ ಬದುಕಿದ್ರು ಅಂದರೆ, ಮೇ what come, ಏನೇ ಬಂದರೂ ಅದನ್ನು ಅಡ್ಜಸ್ಟ್ ಮಾಡಿ ನೆಕ್ಸ್ಟ್ ಡೇ ಮತ್ತೆ ನಾವು ಆ ಗಂಡ ಹೆಂಡತಿ ಅನ್ನೋ ಒಂದು ಬಾಂಡ್ಗೆ ಸ್ಟಿಕ್ ಆನ್ ಆಗ್ತೀವಲ್ಲ, I feel that is that is the best part about marriage. And ಇದೊಂದು ಹೇಳಲೇಬೇಕು, ಒಂದ್ಸತಿ ನಾನು ಅವ್ರನ್ನ ಏನೋ ವಿಚಾರಕ್ಕೆ ಆಯ್ತು ಬಿಡ್ರಿ, ಈ ಜನ್ಮಕ್ಕೆ ಸಾಕು, ಮುಂದಿನ ಜನ್ಮ ಅಂತಿದ್ರೆ is like ಮುಂದಿನ ಜನ್ಮ ಅಂತಿದ್ರೆ ನೀನ್ ಯಾರನ್ನಾದ್ರೂ ಬೇರೆಯವ್ರನ್ನ ಮದ್ವೆ ಆಗಿ ನೀನ್ ಆರಾಮಾಗಿರು, ನಾನ್ ಯಾರಾದ್ರೂ ಮದ್ವೆ ಆಗಿ ನಾನ್ ಆರಾಮಾಗಿರ್ತೀನಿ. ಅಷ್ಟೊತ್ತಿಗೆ ನಮಗ್ ಗೊತ್ತಲ್ಲ ಆಲ್ ಎಮೋಷ್ನಲ್, ನನಗೆ ಫುಲ್ ಅಳು ಎಲ್ಲ ಬಂದು, ಹಂಗಂದ್ರೆ ನಿನಗೆ ನಾನು ಮುಂದಿನ ಜನ್ಮಕ್ಕೆ ಬೇಡವಾ ಅಂತೆಲ್ಲ ಹೇಳಿ, ಆ್ಯಂಡ್ is like ಹಂಗೆಲ್ಲ ಕಣೆ, ಫಸ್ಟ್ ಆಫ್ ಆಲ್ ಆ ಕಾನ್ಸೆಪ್ಟ್ ಇದೆಯಾ ಇಲ್ವಾ ಅನ್ನೋದೇ ನನಗೇನೋ ಬೈ ಫ್ಲೂಕ್ ಬಂದು ಸುಮ್ಮನೆ ಅಂದೆ. ಅದೊಂದು ತಿಂಗಳು ಓಡ್ತು ನಮ್ಮ ಮನೇಲಿ ಆ ಎಪಿಸೋಡು. ನನಗೆ ಇನ್ನೊಂದು ಜನ್ಮಕ್ಕೆ ನೀನು ಬೇಡ, ನೀನು ನನಗೆ ಅಂದ್ಬಿಟ್ಟೆ, ನನ್ನ ನಾನು ನಿನ್ನೆ ಎಷ್ಟು ಇದು ಮಾಡ್ತಿದ್ದೆ. ಸೊ ಮೆಂಟಲಿ ಫಿಸಿಕಲಿ ನಾವೆಲ್ಲ ಹೆಂಗೆ ಫಿಕ್ಸ್ ಆಗ್ಬಿಟ್ಟಿದೀವಿ ಅಂದರೆ ಆ ಲೈನ್ಸ್ ಎಲ್ಲ it is true. ಏಳೇಳು ಜನ್ಮಕ್ಕೂ ನಂಗೆ ನೀನೇ ಬೇಕು, ಅವೆಲ್ಲ ಆ್ಯಕ್ಚುಲಿ ನಿಜ.
ನೀನೇ ಬೇಕು. ಹೌದು,
ಆ ಭಾವನೆಗಳು ನಮ್ಗೆ ಇನ್ನೊಬ್ಬರನ್ನ ಇಮ್ಯಾ ಮುಂದಿನ ಜನ್ಮಕ್ಕೂ ನಮ್ಗೆ ಇನ್ನೊಬ್ಬರನ್ನ ಇಮ್ಯಾಜಿನ್ ಮಾಡ್ಕೊಳಕ್ ಆಗಲ್ಲ. ಸೊ ಆ ಆ ಮಂತ್ರೋಪಚಾರಗಳೆಲ್ಲ ಮಾಡಿ ನಮಗೆ ತಾಳಿ ಕಟ್ಸಿರ್ತಾರಲ್ಲ, ಸೊ ಆ ವೈಬ್ಸ್ ಹೆಂಗೆ ನಮ್ಮನ್ನ ಹೋಲ್ಡ್ ಮಾಡುತ್ತೆ ಅಂದರೆ ನಾವು ಕೂಡ ಅದಕ್ಕೆ ಮರ್ಯಾದೆ ಕೊಟ್ಟು ಆ ಆ ಒಂದು ಬಂಧವನ್ನ ಅಷ್ಟೇ ಹಾ ಒಂಥರ ಡಿವೈನ್ ಆಗಿ ನೋಡಿದ್ರೆ ಅದು ಹಾಗೆ ಉಳ್ಕೊಳ್ಳುತ್ತೆ ಅನ್ಸುತ್ತೆ.
ನಿಜ ಮ್ಯಾಮ್, ಕಾಪಾಡ್ಕೊಳ್ಬೇಕು. ಇನ್ನು ಆಕ್ಟಿಂಗ್ ಎಲ್ಲ ಬಂದಾಗ ಯಾವ ತರ ಸಪೋರ್ಟ್ ಇತ್ತು ಮ್ಯಾಮ್ ಹಸ್ಬೆಂಡ್?
ಆ್ಯಕ್ಚುಲಿ ಅವ್ರಿಗೆ ಯಾವ ಟೈಮಲ್ಲೂ ಅವರು ಹೋಗಿ ಬಾ ಅಮ್ಮೋ, ಹೋಗ್ಬಾ, ಧೈರ್ಯವಾಗಿ ಹೋಗ್ಬಾ ಅಂತ ಕಳಿಸ್ಕೊಟ್ಟಿರೋ ಮಾತೇ ಇಲ್ಲ. ದಿನ ಇಬ್ರು ಕಟ್ಟಿ ಕತಾರಿ ಕತ್ತಿ ಕಟಾರಿ ಇಟ್ಕೊಂಡು ನಾನು ಹೋಗ್ಲೇಬೇಕು ಅಂತ ನಾನು, ಅವರು ಏನಕ್ಕೆ ನೀನ್ ಮನೇಲಿದ್ದು ಒಂದ್ ಸ್ವಲ್ಪ ಈ ಸತಿನೂ ಅಷ್ಟೇ ಒಂಥರ ನಾವು ಕಣ್ಮುಚ್ಚಿ ತೆಗೆಯೋದ್ರೊಳಗೆ ನಂದಗೋಕುಲ ಅನ್ನೋ ಒಂದು ಪ್ರಾಜೆಕ್ಟ್ ಆಗೋಗ್ಬಿಟ್ಟಿತ್ತು. ಅವ್ರಿಗೆ ಒಂದು ಅರೌಂಡ್ ಲೆವೆನ್ ಓ ಕ್ಲಾಕ್ ಏನೋ ಒಂದು ಡಿಸ್ಕಷನ್ ನಡೀತಾ ಇತ್ತು. ಶ್ರವಂತ್ ಕಾಲಲ್ಲಿದ್ರು. ಓಕೆ ಶ್ರವಂತ್, ನಾನು ಇನ್ನೊಂದು ಕಾಸ್ಟ್ಯೂಮ್ ಹಾಕ್ಬಿಟ್ಟು ಫೋಟೋ ಕಳಿಸ್ತೀನಿ ಮೇಡಮ್, ಒಂದು ನಿಮಿಷ ಕೇಳಿಸ್ಕೊಳ್ಳಿ ಮೇಡಮ್. ಹಾಂ ಹೇಳಿ Shravanth. Congratulations madam, welcome to the project ಅಂತ ಶ್ರವಂತ್ ಹೇಳ್ತಾ ಇದ್ದಾರೆ. ಇವ್ರು ಇಲ್ಲಿ ನಿಂತಿದ್ದಾರೆ. Is like, ಹಾ ನೀನೇನು ಹೇಳಿದ್ದು ಇನ್ನೂ ಏನೂ ಕನ್ಫರ್ಮ್ ಆಗಿಲ್ಲ, ಚಾನಲಿಂದ ಕನ್ಫರ್ಮೇಷನ್ ಬಂದಿಲ್ಲ.
ನಿಜವಾಗ್ಲೂ.
ಇವಾಗ ನೋಡಿದ್ರೆ ಅದು ಏನೋ next day four o'clock ನಮಗೆ ಶೂಟು ಪ್ರೋಮೋ ನೆಕ್ಸ್ಟ್ ಡೇ, ನೀನು ನಾಳೆ ನಾಲ್ಕು ಗಂಟೆಗೆ ಹೋಗ್ತಾರೆ, ಇವಾಗ ಏನೂ ಮಾತಾಡೋಕ್ಕಾಗಲ್ಲ, ಈಗ it's over, ಹೋಗಲೇಬೇಕು ಅಂತೆಲ್ಲ ಸಪೋರ್ಟ್ ತುಂಬ ಮಾಡ್ತಾರೆ. ಈಗ ನಾನು ಹೋಗಲೇಬೇಕು ಅಂದಾಗ ಆಬ್ವಿಯಸ್ಲಿ ನಾನು ತುಂಬ ಇಷ್ಟಪಡ್ತೀನಿ, ಅವಳ ಆಸೆಗೆ ನಾನು ಬೇಜಾರು ಮಾಡಬಾರ್ದು ಅಂತ ಹೇಳಿ ಅವರು ಒಂದು ಹತ್ತು ಹೆಜ್ಜೆ ಇಳಿದು ಬಂದು ಕಾಂಪ್ರಮೈಸ್ ಆಗಿ ರೆಸ್ಪಾನ್ಸಿಬಿಲಿಟಿ ಟೇಕ್ ಓವರ್ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಬಟ್ ಆ ಕೋಪ ಅಂತೂ ಯಾವಾಗಲೂ ಇದ್ದೇ ಇರುತ್ತೆ. ನಾನು ಹೇಳಿದೆ ನಿನಗೆ, ನೀನು ನನ್ನ ಮೇಲೆ ತಲೆ ಮೇಲೆ ಹಾಕ್ಬಿಟ್ಟು ಹೋಗ್ಬಿಡ್ತೀಯ, ನಾ ಅವ್ರದ್ದು ಆಫೀಸ್ ಕೆಲಸ ಎಲ್ಲ ತುಂಬ ಇರೋದ್ರಿಂದ ನೀನು ಪ್ರತಿ ಸಲ ಹಿಂಗೆ ಹೇಳ್ಬಿಟ್ಟು ಹೋಗ್ತೀಯಾ ಅಂತ ಹೇಳ್ತಾರೆ.
ಹೋಗ್ಬೇಡ. ಹೌದು ಹೌದು.
ಸೊ ಈ ಸತಿ ಏನೋ ಗೊತ್ತಿಲ್ಲ, ಅವರು ಒಪ್ಕೊಂಡಿದ್ದಾರೆ, ಪ್ಲಸ್ ನಾನು ಎಲ್ಲ ವ್ಯವಸ್ಥೆ ಮಾಡಿದೆ. ನಂಬರ್ ಆಫ್ ಡೇಸು ಕೂಡ ನಮಗೆ ತುಂಬ ನಾಮಿನಲ್ ಆಗಿರೋದ್ರಿಂದ ಇವನ್ನ ತುಂಬ ನಾನು ಮನೇಲಿ ಬಿಟ್ಟು ಹೋಗೋ ಪರಿಸ್ಥಿತಿ ಇಲ್ಲ.
ಹ್ಮ್ ಹ್ಮ್
ಬೇಕಂದರೆ ಆ್ಯಂಡ್ ಲಕ್ಕೀಲಿ ನಮ್ಮ ಮನೆ ಹತ್ರನೇ ಲೊಕೇಶನ್ ಇದೆ, ಸೊ ಅದೊಂದು ಪ್ಲಸ್ ಪಾಯಿಂಟ್ ಆಗಿರೋದ್ರಿಂದ ಅವನ್ನ ಕರ್ಕೊಂಡು ಹೋಗೋದು, ಮನೇಲಿ ಬಿಟ್ಟು ಹೋಗೋದು ಎರಡಕ್ಕೂ ನನಗೆ ಸ್ವಲ್ಪ ಫ್ಲೆಕ್ಸಿಬಲ್ ಇದೆ.
ಸೂಪರ್. ಇನ್ನೊಂದು ಹೆಣ್ಣಿನ ವಿಚಾರಕ್ಕೆ ಇವಾಗ ಬರೋದಾದ್ರೆ, ಹೆಣ್ಣು ಅನ್ನುವಂಥ ಒಂದು ಬಂಧನ ದೇವ್ರು ಯಾವ ಥರ ಸಂಧಿ ಮೂಲೆಯಲ್ಲಿ ಕ್ರಿಯೇಟ್ ಮಾಡ್ತಾನೆ. ಗಂಡನಿಗೆ ಹೆಂಡತಿಯಾಗಿ, ಮಕ್ಕಳಿಗೆ ಅಮ್ಮ ಆಗಿ, ಅವ್ರ ಅಣ್ಣ ತಮ್ಮಂದ್ರಿಗೆ ಅತ್ತಿಗೆಯಾಗಿ, ಅವರ ಅಪ್ಪ ಅಮ್ಮನಿಗೆ ಸೊಸೆಯಾಗಿ, ಮತ್ತೆ ಇನ್ನಷ್ಟು ಜನರಿಗೆ ಅತ್ತೆ ಮಾವ ಸೊಸೆ ಎಲ್ಲಾ ಬಂಧ ತಂದಿಡ್ತಾನೆ. ಆದ್ರೆ ಸಹಿಸ್ಕೊಳ್ಳೋದು ಹೆಣ್ಣೆ. ಏನೇ ಆದ್ರೂ ಕೂಡ, ಎಷ್ಟೇ ವಿಚಾರ ಆದ್ರೂ ಕೂಡ ಅಲ್ಲಿ ಸರಿ ಹೋದ್ರೂ ಹೆಣ್ಣೇನೆ, ತಪ್ಪಾದ್ರೂ ಹೆಣ್ಣೇನೆ. ಫುಲ್ ಬರ್ತಾನೆ ಬಾಡಿಲೇ ಬಂದ್ಬಿಟ್ಟಿದೆ. ಕಷ್ಟ ಸುಖ ಹಿಗ್ಗು ಕುಗ್ಗು ಏನೇ ಇದ್ರು ಅದು ಅವಳೇ ಅನುಭವಿಸ್ಬೇಕು ಅಂತ ಹೇಳಿ. ಸೊ ನಿಮ್ಮ ಲೈಫ್ ಏರು ಇಳಿತ ತುಂಬಾ ನೋಡ್ಬಿಟ್ಟಿದ್ದೀವಿ. ಈಗ ಯೂಶ್ವಲಿ ಏನಾಗುತ್ತೆ, ಸೀರಿಯಲ್ ಮಾಡ್ತೀರಾ, ಅದ್ರಲ್ಲಿ ವಿಲನ್ ಪಾತ್ರ ಇರುತ್ತೆ, ಆ ಕ್ಷಣಕ್ಕೆ ಬೈಕೊಂತೀವಿ. ಆಮೇಲೆ ಎಲ್ಲೋ ಒಂದ್ ಕಡೆ ನಿಮ್ ವಿಡಿಯೋಸ್ ನೀವು ಚೆನ್ನಾಗಿರೋ ನೋಡಿದಾಗ ಖುಷಿ ಆಗುತ್ತೆ, ನಾವು ಹಿಂಗಿರೋಣ ಅಂತ. ಎಲ್ಲೋ ಒಂದ್ ಕಡೆ ನೀವು ಅಳೋದ್ ನೋಡಿದಾಗ ಲಿಟ್ರಲಿ ನಾವು ಅಳ್ತೀವಿ ತುಂಬಾನೇ.
ಆ ಹೆಣ್ಣು ಕರುಳು ಅನ್ನೋದೇ ಅದಕ್ಕೆ ಅಲ್ವಾ, ಯಾರೇ ಆದ್ರೂ ಕನೆಕ್ಟ್ ಆಗ್ಬಿಡ್ತೀವಿ. ಆಮೇಲೆ ಯಾವುದೇ ಒಂದು ತಾಯಿ ಸ್ಥಾನ ನೋಡಿದ ತಕ್ಷಣ ನಾವು ತಾಯಿಯಾಗಿ ಆ ಜಾಗದಲ್ಲಿ ನಿಂತ್ಕೊಂಡ್ಬಿಡ್ತೀವಿ. ಯಾವುದೇ ಮಗು ನೋಡಿದ್ರು ಕೂಡ ನಾವು ಆ ಮಗುವಿಗೆ ತಾಯಿಯಾಗೇ, ಆ ಅಂದ್ರೆ ನಮ್ಮ ಮಗುವನ್ನ ಆ ಜಾಗದಲ್ಲಿ ಇಟ್ಟೆ ನೋಡ್ತಿರ್ತೀವಿ. ಭಗವಂತ ಅದ್ ಹೆಂಗೆ ಸೃಷ್ಟಿ ಮಾಡಿದಾನೋ ಹಾಗೆ ನಾವು ದೊಡ್ಡೋರು ಹೇಳೋದೆಲ್ಲ ಕೇಳಿದೀವಿ, ಅಕಾರ ಉಕಾರ ಮಕಾರಗಳ ಸಂಯೋಗವೇ ಓಂಕಾರ. ಓಂಕಾರ ಓಂಕಾರ ಎಂಥ ಶಕ್ತಿ! ಪ್ರಪ್ರಥಮವಾಗಿ ಈಗ ನ ನಿಮ್ಗೂ ಗೊತ್ತೆ, ಭೂಮಂಡಲದಲ್ಲಿ ಬರುವಂತಹ ಶಕ್ತಿ ಓಂಕಾರ. ಬಂದಂಥ ಮೊದಲನೇ ಶಬ್ದ ಓಂಕಾರ. ಆ ಓಂಕಾರದ ಮೊದಲಕ್ಷರವಾದ ಅ ಮತ್ತು ಮಕಾರದ ಮೊದಲಕ್ಷರವಾದ ಮ, ಇದನ್ನ ಕೂಡಿ ಅಮ್ಮ ಅಂತ ಕರೀತಾರೆ. ಸೊ ಅದಕ್ಕೂ ಹೇಳ್ತಾರೆ, ಆದಿಯೂ ಅವಳೆ ಅಂತ್ಯವೂ ಅವಳೆ, ಹುಟ್ಟು ಹುಟ್ಟು ಹುಟ್ಟಿಸುವಂತ ತಾಯಿಯೂ ಅವಳೆ. ಕಡೆಗೆ ನಮ್ಮ ದೇಹದಿಂದ ಪ್ರಾಣ ಹೋದಾಗ ಬಾಮಗನೇ ಅಂತ ಆ ಭೂತಾಯಿ ತನ್ನ ಒಡಲನ್ನ ಬಗೆದು ನಮ್ಮನ್ನ ತನ್ನ ಒಡ, ಅಂದ್ರೆ ಪ್ರತಿಯೊಂದು ಆದಿಯಿಂದ ಅಂತ್ಯದವರೆಗೂ ತಾಯಿನೇ ಇರ್ತಾಳೆ. ಹಾಗೆ ಒಂದು ಸಂಸಾರದಲ್ಲೂ ಅಷ್ಟೇ, ಮೊದಲಿಂದ ನಮ್ಮ ಹೆಣ್ಮಕ್ಳಿಗೆ ಹಾಗೆ ಹೇಳಿ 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 ಬಂದಿರೋದಕ್ಕೆ ನಮ್ಗದು ಇನ್ಬಿಲ್ಟ್ ಆಗಿ ಬಂದ್ಬಿಟ್ಟಿದೆ. ನಾವು ಸಹನಾಶೀಲರು, ನಾವು ಸಹನೆಯನ್ನ ತಂದ್ಕೋಬೇಕು, ನಾವು ಸಹನೆ ಇಟ್ಕೋಬೇಕು ಅನ್ನುವಂಥದ್ದೆಲ್ಲ. ಎಲ್ಲಿವರೆಗೂ ಒಂದು ಹೆಣ್ಣು ಅದು ಒಂಥರ ನಿಮ್ಗೆ ಅದೊಂದು ಮಿತ್ ಆಗಿರ್ಬೋದು, ಅಥವಾ ಒಂದು ಫೇರಿ ಟೇಲ್ ಆಗಿರ್ಬಹುದು, ಅಥವಾ ನಿಮ್ ತಾಯಿ ನಿಮ್ ತಲೆಯಲ್ಲಿ ನಿಮಗೆ ತುಂಬಿಸಿರುವಂತ ಒಂದು ಮೂಢ ನಂಬಿಕೆ ಆಗಿರ್ಬೋದು. ಏನೇ ಆದ್ರೂ ಎಲ್ಲಿಯವರೆಗೂ ನಾವು ಆ ನಂಬಿಕೆಗಳಲ್ಲೇ ಆ ಬೌಂಡ್ರೀಸಲ್ಲೇ ಬದುಕ್ತೀವೋ ಖಂಡಿತ ಅಲ್ಲಿವರೆಗೂ ಪ್ರತಿಯೊಬ್ಬರ ಮನೇನು ನಂದಗೋಕುಲವಾಗೇ ಇರುತ್ತೆ. ಯಾಕೆಂದ್ರೆ ಪ್ರತಿಯೊಂದು ಹೆಣ್ಣಿನ ಕೈಲಿ ಇರುತ್ತೆ. ಆದ್ರೆ ಗಂಡು ಏನೂ ಇಲ್ಲ ಅಂತ ಖಂಡಿತ ಹೇಳ್ತಾ ಇಲ್ಲ. ಗಂಡು ಆ ಹೆಣ್ಣಿಗೆ ಒಂದು ಶಕ್ತಿ ಇದ್ದ ಹಾಗೆ ಖಂಡಿತ ಇರ್ತಾನೆ. ಆದ್ರೆ ಈಗಿನ ಕಾಲದ ಹೆಣ್ಣು ಮಕ್ಳಿಗೆ ನಾನು ಹೇಳ್ತಿರೋದು, ನೀವ್ ಹೇಳಿದ್ರಿ ಎಷ್ಟು ಪಾತ್ರಗಳನ್ನ ಒಂದು ಹೆಣ್ಣು ವಹಿಸ್ತಾಳೆ ಅಂತ, ಜೊತೆಗೆ ಆ ಹೆಣ್ಣುತನಕ್ಕೆ ಅನ್ನೋದಕ್ಕೆ ಒಂದಷ್ಟು ಗುಣಗಾನ ಇದೆ. ಎಲ್ಲಿಯವರೆಗೂ ಹೆಣ್ಣು ಆ ಗುಣಗಾನಗಳನ್ನ ಅಥವಾ ಆ ಗುಣಗಳನ್ನ ಹೊಂದ್ಕೊಂಡು ಬರ್ತಾಳೋ ಆಗ ಪ್ರತಿಯೊಬ್ರು ಎರಡು ಕೈ ಎತ್ತಿ ಆ ಹೆಣ್ಣಿಗೆ ಮುಗಿತಾರೆ. ಅಂಡ್ ನಾವು ಹೆಣ್ಣಾಗಿ ಹಾಗೆ ಒಬ್ರು ನಮ್ಮನ್ನ ಕೈ ಮುಗಿಯೋ ಹಾಗೆ ನಾವು ಇಟ್ಕೋಬೇಕೇ ಹೊರತು ಇರೋಣ, ಬೋಲ್ಡ್ ಆಗು ಇರೋಣ. ಪ್ರತಿಯೊಂದರಲ್ಲೂ ಈ ಈಗೆಲ್ಲ ಯಾವ ಫ್ರೀಡಮ್ ನಮಗ್ ಸಿಕ್ಕಿದೆಯೋ ಆ ಎಲ್ಲ ಫ್ರೀಡಮನ್ನು ನಾವು ಯೂಸ್ ಮಾಡ್ಕೊಳ್ಳೋಣ. ಆದರೂ ನಾನೊಂದು ಹೆಣ್ಣು ಅನ್ನೋ ಚೌಕಟ್ಟಲ್ಲಿ ನಮ್ಮನ್ನ ನಾವು ಹಾಕೊಂಡಿದ ತಕ್ಷಣ ನಾವು ಸೇಫ್ ಆಗಿರ್ತೀವಿ. ನಾವು ಯಾವಾಗ ನಾನು ಗಂಡಿಗೆ ಸರಿಸಮ ಅಂತ ಹೋಗ್ತೀವೋ ನಮ್ಗೆ ಅವಾಗ್ಲೇ ಸಮಸ್ಯೆ.
ಇವಾಗ ಆಗ್ತಿರೋದು
ಅಲ್ವಾ? ಹೌದು, ಅಲ್ಲಿ ಅವಾಗಲೇ ನಮಗ್ ಸಮಸ್ಯೆ ಬರೋದು. ಯಾವ ಎಲ್ ನಾವು ನನ್ನ ನಾನು ಒಂದು ಹೆಣ್ಣು ಅನ್ನೋ ಚೌಕಟ್ಟಲ್ಲಿ ನಮ್ಮನ್ನ ನಾವು ಹಾಕೊಂಡಿದ ತಕ್ಷಣ ಪ್ರತಿಯೊಬ್ಬರು ನಮ್ಮನ್ನ ಸಂರಕ್ಷಿಸ್ತಾರೆ, ಪ್ರತಿಯೊಬ್ಬರು ನಿನ್ನ ಒಂದು ಅಕ್ಕ ತಂಗಿಯಾಗಿ ನೋಡ್ತಾರೆ, ಒಂದು ತಾಯಿಯಾಗಿ ನೋಡ್ತಾರೆ, ಅತ್ತಿಗೆಯಾಗಿ ನೋಡ್ತಾರೆ. ಸೊ ಒಂದು ಚೂರು ನಾವು ನಮ್ಮ ಸನಾತನ ಧರ್ಮವನ್ನ, ನಮ್ಮ ಒಂದು ಪೂರ್ವಿಕರು ನಮಗೆ ಹೇಳ್ಕೊಟ್ಟಿರೋ ಮಾರ್ಗವನ್ನ ಅನುಸರಿಸೋದು ಬಹಳ ಉತ್ತಮ ಅಂತ ನನ್ನ ಒಂದು ಪರ್ಸನಲ್ ಒಪಿನಿಯನ್ ವಿದ್ಯಾ. ಹಾಗಂತ ಹೆಣ್ಮಕ್ಳು ತೀರಾ ಮೂಲೆ ಗುಂಪಾಗಬಾರ್ದು. ಎಲ್ಲವೂ ಇದ್ದು ಈ ಒಂದು ಅಲಾರ್ಮ್ ಮೈಂಡ್ನಲ್ಲಿದ್ರೆ I think she is safe from everything ಅನ್ಸುತ್ತೆ.
Well said ma'am, super.
<laughs>
ನಾನು ಅದೇ ಹೇಳ್ತಾ ಇದ್ದೆ, ಆ ಹೆಣ್ಣಿನ ವಿಚಾರಕ್ಕೆ ಬಂದಾಗ ಈಗ ರೀಸೆಂಟಾಗಿ ನಾವು ತುಂಬಾ ನೋಡ್ತೀವಿ ಏನಂದ್ರೆ, ಹೆಣ್ಣಿವಾಗ ಸಹಿಸ್ಕೊಳ್ಳುವಂಥ ತಾಳ್ಮೆ ಇಲ್ಲ. ಈಗ ನೀವೇನು ಹೇಳಿದ್ರು ಅಷ್ಟೂ ಅಷ್ಟೂ ಕಟು ಸತ್ಯ. ಅದು ಹಿಂದೆ ನಾವು ಅಜ್ಜ ಅಜ್ಜಿ ಅವರೆಲ್ಲ ಇದ್ದಾಗ ನಾನು ನಮ್ಮಮ್ಮ ಅವ್ರನ್ನೆಲ್ಲ ನಾವು ನೋಡಿದ್ವಿ. ಈಗಿನ ಜನ್ರೇಷನ್ ತಾಳ್ಮೆ ಇಲ್ಲ.
ಹೌದಪ್ಪ,
ಏನೋ ಆಯ್ತಾ, ಇಲ್ಲ ಬೇಡ ಡಿವೋರ್ಸ್, ಇವಾಗ ನಿನ್ನಿಂದ ಫಿನಾನ್ಷಿಯಲ್ ಏನು ವಿಷಯ ಬೇಡ ಡಿವೋರ್ಸ್, ಇವಾಗ ಹೋಗ್ಲಿ ಅಮ್ಮನ ಮನೆಗೆ ಬಾ ಹೋಗೋಣ, ಪದೇ ಪದೇ ಅಮ್ಮನ ಮನೆಗೆ ಕರಿಬೇಡ, ಕರಿತೆ ನೀನು ನಿಮ್ಮ ಅಮ್ಮನ ಮನೆಗೆ ಹೋಗಿ, ನಾ ಇಲ್ಲೇ ಇರ್ತೀನಿ ಡಿವೋರ್ಸ್. ಸಣ್ಣ ಪುಟ್ಟ ವಿಚಾರಕ್ಕೂ ಡಿವೋರ್ಸ್ ಡಿವೋರ್ಸ್ ಡಿವೋರ್ಸೇ ಒಂದು ಸೊಲ್ಯೂಷನ್ ಅಂತ ಆದ್ರೆ ಗಂಡ ಹೆಂಡತಿ ಅನ್ನೋ ಪದಕ್ಕೆ ಅರ್ಥ ಎಲ್ಲಿ?
ಖಂಡಿತ. ನಾವು ಹಿಂಗೆ ಒನ್ ಆಫ್ our ನಮ್ಮ ಶೂಟಿಂಗ್ ಸೆಟ್ಟಲ್ಲಿ ಒಂದು ಸೆಟ್ಟಲ್ಲೇ ಹೀಗೆ ಮಾತಾಡ್ತಾ ಇದ್ವಿ. ಒಬ್ರು ಹೀಗೆ ಹುಡುಕ್ತಾ ಇದ್ರು, ಅವರಲ್ಲಿ ಮೆನ್ಷನ್ ಮಾಡಿರ್ತಿದ್ರಂತೆ ಅವರು ಬಯೋಡೇಟಾದಲ್ಲಿ ಏನಂದ್ರೆ ಮನೆಯಲ್ಲಿ ಹಳೆ ಫರ್ನಿಚರ್ಗಳು ಇರಬಾರ್ದು ಅಂತ. So what you think, ಹಳೆ ಫರ್ನಿಚರ್?
ಹಳೆ ಆ ವಯಸ್ಸಾದವ್ರು ಇರ್ಬೋದು.
ಹಾ, ನನಗೆ ಒಂದು ಕಡೆ ನಗು ಬರ್ತಾ ಇದೆ.
ಓ ಮೈ ಗಾಡ್,
ಅಂದ್ರೆ ಹಳೆ ಫರ್ನಿಚರ್ ಅತ್ತೆ ಮಾವ ಇರಬಾರ್ದು, ಮತ್ತೆ ಮಗ ಮಾತ್ರ ಬೇಕು, ಅತ್ತೆ ಮಾವನ್ ಯಾರು ನೋಡ್ತಾರೆ?
ಹುಚ್ತವ್ರಿ ಅಲ್ಲಿ
ಹಾ, ಯಾ ಅಂದ್ರೆ ಹೌದಮ್ಮ, ಎಲ್ಲ ನಮ್ಮ ಮನೇಲೂ ಇದೆ ವಿದ್ಯಾ, ನಮ್ಮ ಮನೇಲೇನು ಡಿಫ್ರೆನ್ಸ್ ಆಫ್ ಒಪಿನಿಯನ್. ರೂಪೇಶ್ ಕೇಳಿ, ನಾನು ಮದ್ವೆ ಆದ ಹೊಸದ್ರಲ್ಲಿ ನನ್ನ ಜೊತೆ ಸ್ವಲ್ಪ ವಾಕಿಂಗ್ ಬರ್ತೀರಾ ಅಂದ್ರೆ ಹೆದರ್ಕೊಳ್ಳೋರು. ಅಮ್ಮ ನೀನ್ ದಯವಿಟ್ಟು ನನ್ನ ವಾಕಿಂಗ್ ಮಾತ್ರ ಕರಿಬೇಡಿ, ಯಾಕಂದ್ರೆ ಕಂಪ್ಲೇಂಟ್ಸು ಕಂಪ್ಲೇಂಟ್ಸು ಕಮ್ ನಿಮ್ಮಮ್ಮ ಇವತ್ತು ಹಿಂಗೆ ಮಾಡೋದು, ನಿಮ್ಮಮ್ಮ ನನಗೆ ಹಿಂಗೆ ಮಾಡಿದ್ರು, ನಿಮ್ಮಪ್ಪ ಹಂಗೆ ಮಾಡಿದ್ರು, ಅವ್ರು ಇವ್ರು ಗುರಾಯಿಸಿದ್ರು ನಂಗೆ, ಅವರು ರೀ ವಾಕಿಂಗ್ ಹೋಗೋಣ ದಯವಿಟ್ಟು ನನ್ನ ಆಫೀಸ್ ಹಿಂಗೆ ಹೇಳ್ತಿದ್ರ ಆಯ್ತಾ. ಸೊ ಈಗ್ಲೂ ಅಷ್ಟೇ, ಏನಾದ್ರು ಅಂದ್ರೆ ರೀಸೆಂಟಾಗಿ ನಮ್ಮನೇಲಿ ಎಷ್ಟು ಸತಿ ಆಗಿದೆ, ಇಲ್ಲೇ ಕೂತ್ಕೊಂಡು ಇವತ್ತೇನಾಯ್ತು ಗೊತ್ತಾ, ನಿಮ್ಮಪ್ಪ ಹೀಗೆ ಮಾಡ್ತಾ ಇದ್ರು, ಹೀಗೆ ಮಾಡ, ನಮ್ಮ ಮಾವ ರೂಮಿಂದ ಬರ್ತಾ ಇರ್ತಾರೆ, ಅಯ್ಯಯ್ಯೋ ನಮ್ಮ ಮಾವ ಇಲ್ಲೇ ಇದ್ರಾ. ಸೊ ಪ್ರತಿಯೊಂದು ಮನೆಯಲ್ಲೂ ಅದಿರುತ್ತೆ ಆಯ್ತಾ, ಅದನ್ನ ಅನುಸರಿಸ್ಕೊಂಡು ಹೋಗೋದೇ ಇರೋದು.
ಇರುತ್ತೆ ಮ್ಯಾಮ್.
ಹಳೆ ಫರ್ನಿಚರ್ ಇರಬಾರ್ದು. ಮತ್ತೆ ಈಗ ಒಂದಿನ ಹಿಂದೆ ತಿರುಗಿ ನೋಡಿದಾಗ ನಾನು ಹೆಂಗ್ ನನ್ನ ಲೈಫ್ ನಾನು ಹೆಂಗ್ ಲೀಡ್ ಮಾಡಿದೆ ಅಂದ್ರೆ, ನಿಮ್ಗೆ ನಿಮ್ ಬಗ್ಗೆ ಒಂದು ಭೇಷ್ಗಿರಿ ಕೊಟ್ಕೊಳ್ಳೋ, ಇಲ್ಲಪ್ಪ ಆ ಸ್ಟೇಜಲ್ಲಿ ನಾನು ಹಂಗೆ ಕಾಂಪ್ರಮೈಸ್ ಆದೆ, ಇಂಥ ಸ್ಟೇಜಲ್ಲಿ ನಾನು ಹಿಂಗೆ ಪೀಸ್ಫುಲ್ ಆಗಿದ್ದೆ, ಇಲ್ಲಿ ನಾನು ರಿಯಾಕ್ಟ್ ಮಾಡಿದೆ, ಇಲ್ಲಿ ನನಗೆ ನಾನು ಎದ್ದು ನಿಂತ್ಕೊಂಡೆ, ಒಂದಷ್ಟು ಏರುಪೇರುಗಳು ಇರ್ಬೇಕಲ್ವಾ.
ಹೌದು,
ಏನು ಇಲ್ಲದೆ ಎಸ್ಕೇಪ್ ಟೆಕ್ನಿಕ್ ಮಾಡ್ಕೊಂಬಿಟ್ರೆ what is great about that? ಅದು ಹಾಂ, ಅದು ತುಂಬ proud feeling.
ಈಗೂ ಟೀಚ್ ಮಾಡೋದು.
I don't understand. <laughs> And ಇವಾಗ ನಾವು ಅನ್ನೋದು, ಇವಾಗ ಡಿವೋರ್ಸ್ಗಳೆಲ್ಲ ಬರುತ್ತಲ್ಲ, ಅದಾದಮೇಲೆ ಬೇರೆ ಇನ್ನೊಂದು ಮದುವೆ ಮಾಡ್ಕೊಳ್ಳೋದು ಅಥವಾ ಎರಡನೇ ಮದುವೆ, ನಾವು ಅನ್ಕೊಳ್ಳೋದು ಒಂದು ಸಂಸಾರ ಬಾಳಕ್ಕಾಗಿಲ್ಲ ಅಂತ ಡಿವೋರ್ಸಿಗೆ ಬಂದಿದ್ದೀರಾ, ಇನ್ನಾದರೂ ಆರಾಮಾಗಿರಿ. ಯಾಕೆಂದರೆ ಈ ಸಂಸಾರದ ಜಂಜಾಟ, ಇಹ ಸಂಸಾರೇ ಬಹು ದುಸ್ಸಾರೆ, ಪ್ರತಿದಿನ ಎಲ್ಲರೂ ಆ ಸಂಸಾರ ಅನ್ನೋ ಇದರಲ್ಲಿ ಬಿದ್ದು ಎದ್ದು ಈಜಲೇಬೇಕು, ಅದಕ್ಕೆ ಪರಿಹಾರನೇ ಇಲ್ಲ.
ಇದ್ದಿದ್ದು
ಇವಾಗ ನಮಗೆಲ್ಲ ಟಾಸ್ಕ್ಗಳು ಕೊಡ್ತಾರಲ್ಲ, ನಿಂಗೊಂದು ಟಾಸ್ಕ್ ರಿಯಾಲಿಟಿ ಶೋ ಅಲ್ಲಿ ಟಾಸ್ಕ್ ಕೊಡು. So this is a task, it is given to you. ನೀನು ಅದನ್ನ ಎಷ್ಟು ವೈಸ್ ಆಗಿ ಇದಾಗಿ ನೀನು ಪ್ಲೇ ಮಾಡ್ತೀಯ, it is left to you. But end of the day ಪ್ರತಿಯೊಬ್ಬರ ಮನಸ್ಸಲ್ಲೂ ಒಂದು ಒಳ್ಳೆ ಭಾವನೆ ಉಳಿಸ್ಕೊಂಡ್ರೆ ಸಾಕಾಗಿದೆ ವಿದ್ಯಾ ಇವಾಗ. Because ಯಾರು ಯಾರಿಗೂ ಒಳ್ಳೇದನ್ನ ಮಾಡೋಕ್ಕಾಗ್ದಿದ್ರು ಅಟ್ಲೀಸ್ಟ್ ಅವ್ರಿಗೆ ಕೆಟ್ಟದ್ ಬಯಸ್ದೆ ಅವ್ರ ಮನಸ್ಸಿನಲ್ಲಿ ನಮ್ಮ ಹೆಸರು ಬಂದಾಗ ಒಂದು ಒಳ್ಳೆ ಭಾವನೆ ಬಂದ್ರೆ ಸಾಕಾಗ್ಬಿಟ್ಟಿದೆ.
ಮನೇಲೂ ಗಲಾಟೆ ಆಗುತ್ತೆ, ನಿಮ್ಮ ಮನೇಲೂ ಗಲಾಟೆ ಆಗುತ್ತೆ. ಆ ಸಾರ್ಟ್ ಔಟ್ ಆಗೋದಕ್ಕೆ ಒಂದು ಸೊಲ್ಯೂಷನ್ ಇರುತ್ತೆ ಅಲ್ವಾ? ಆ ಸೊಲ್ಯೂಷನ್ ನೀವು ಹೇಗೆ, ನಿಮ್ಮಲ್ಲಿ ಹೇಗಿದೆ ಸೊಲ್ಯೂಷನ್?
ಹೆಂಗೆ ಅಂದ್ರೆ ಒಂದೊಂದ್ಸತಿ ಏನಾಗಿರುತ್ತೆ, ಜೋರ್ ಜಗಳ ನಡೆದಿರುತ್ತೆ ಆಯ್ತಾ, ಹಿಂದಿನ ದಿನ ರಾತ್ರಿನ ಒಂದ್ ಜಗಳ. ನೆಕ್ಸ್ಟ್ ಡೇ ಇವ್ರು ಎದ್ಬಿಟ್ಟು, ಅಮ್ಮು ನಾನು ಸ್ವಲ್ಪ ಅಲ್ಲಿಗೆ ಹೋಗ್ಬಿಟ್ಟು, ಆಮೇಲೆ ನಿನ್ನೆ ಗಲಾಟೆ ಆಗಿದೆ, ಇವ್ರು ನನ್ನ ಹತ್ರ ಹೆಂಗೆ ನಾರ್ಮಲ್ ಆಗಿ ಮಾತಾಡ್ತಾರೆ ಅಂತ ಒಂದು. ಸೊ ನನ್ನ ಆಮೇಲೆ ಅದಕ್ಕೂ ಮೀರಿ ನಾನು ಸ್ವಲ್ಪ ಬಿಂಕ ತೋರಿಸ್ಕೊಂಡು ನಾನು ಮಾತಾಡಲ್ಲ ಅಂದ್ರೆ ನೆಕ್ಸ್ಟ್ ಮಿನಿಟ್ ನನಗೇನೋ ಒಂದು ಬಂದಿರುತ್ತೆ, ಅವ್ರನ್ನ ಮಾತಾಡ್ಸೋಂಥ ಪರಿಸ್ಥಿತಿ ಬಂದಿರುತ್ತೆ. ಸೊ ಅವಾಗ ಅರೇ ಅದೊಂಚೂರು ಎತ್ಕೊಟ್ಬಿಡ್ತೀರಾ, ಇವಾಗ ಏನೋ ಮೇ ಮೇಲಿರೋದೆಲ್ಲ ಸ್ವಲ್ಪ ಒಂದು ಸ್ವಲ್ಪ ಎತ್ಕೊಟ್ಬಿಡ್ತೀರಾ ಅಂದ್ರೆ ಇಷ್ಟೊತ್ತು ಏನೋ ಇದು ಮಾಡ್ತೇವೆ ಇಲ್ಲ.
ಓಕೆ, ಎತ್ತಕ್ಕಾಗಲ್ಲ
ಸೊ ಇಷ್ಟೇ ಸಂಸಾರ.
ಇಷ್ಟೇ.
ಏ ನಮ್ ನಮ್ಗಂತೂ ಹಠ ಕೋಪ ತೋರಿಸ್ಕೊಳ್ಳೋಕ್ಕೂ ಟೈಮ್ ಪರ್ಮಿಷನೇ ಇಲ್ಲ.
ಹ್ಮ್
because next day ನಾನು ಎದ್ ನಾರ್ಮಲ್ ಆಗಬೇಕು, ಅವರು ಎದ್ ನಾರ್ಮಲ್ ಆಗಬೇಕು. ಆ್ಯಂಡ್ ಕೆಲವೊಂದ್ಸತಿ ಅವರೆಲ್ಲ ನಾವು ವೀಕೆಂಡ್ಸು ಹೋಗಿ ಬಂದಿದ್ದಾಗ ಅವರು ಸ್ವಲ್ಪ ಜಾಸ್ತಿ ಮಾತಾಡಿರ್ತಾರೆ.
ಹ್ಮ್
ಸೊ ನಾನು ಹೇಳೋ, ನೀನು ನನ್ನ ವೀಕೆಂಡ್ಸ್ಗೆ ಕಾಯ್ತೀಯಾ, ನನಗೆಲ್ಲ ಮರ್ತೋಗ್ಬಿಡ್ತೀನಿ, ನಾನೇನು ನೆನ್ಪಿಟ್ಕೊಳ್ಳಲ್ಲ ಅಂತ. ವೀಕೆಂಡ್ಸಲ್ಲಿ ನೀನು ಹಿಂಗಂದೆ ನೀನು ಹಂಗಂದೆ ಅಂತ ನೀನು ಕ್ರಿಯೇಟ್ ಮಾಡ್ತೀಯಾ.
ಹ್ಮ್
ಸೊ ನಾನು ನಿನ್ನ ವೀಕೆಂಡ್ಸಲ್ಲಿ ಏನು ಹೇಳಿದ್ರು ನಂಬಲ್ಲ, ಅದೊಂದು.
ಹ್ಮ್ ಹ್ಮ್
ಆ್ಯಂಡ್ then ಅವರು ವೀಕೆಂಡ್ಸಲ್ಲೆಲ್ಲ ಫ್ರೆಂಡ್ಸ್ ಜೊತೆ ಎಲ್ಲ ಹೋಗಿ ಬಂದರೆ ಮಾಡಿದ್ರೆ ಅವ್ರಿಗೆ ಜೋರು ನಿದ್ದೆ ಮತ್ತು ಗೊರಕೆ ಒಂದೊಂದ್ಸತಿ.
ಹ್ಮ್
ಸೊ ಆವಾಗ ನಾನು ಹೇಳೋದು, ನೀನು ಹೋಗಿ ಬೇರೆ ಕಡೆ ಮಲ್ಕೋ, ನೀನು ಇಲ್ಲಿ ಮಲ್ಕೊಳ್ಳೇಬೇಡ, ನೀನು ನಮ್ಮ ರೂಮ್ಗೆ ಬರಬೇಡ, ನೀನು ಜಾಸ್ತಿ ಶಾ ಸೊ ಬೇರೆ ಟೈಮಲ್ಲಿ ಮಾತ್ರ ನಾನು ಗಂಡ ಅಂತೀನಿ, ವೀಕೆಂಡ್ಸಲ್ಲಿ ಮಾತ್ರ ನಾನು ಗಂಡ.
ಹ್ಮ್
ಸೊ ಈ ಥರ ಎಷ್ಟು ನಮ್ಮಲ್ಲೂ ಬರ್ತಾ ಇರುತ್ತೆ ಕಿತ್ತಾಟಗಳು ಅಂದರೆ ನೆಕ್ಸ್ಟ್ ಡೇ ಆದಮೇಲೆ ವಿಧಿನೇ ಇಲ್ಲ,
ಅವ್ರ ಮುಖ ನಾನು ನೋಡ್ಬೇಕು, ನನ್ನ ಮುಖ ಅವ್ರು ನೋಡ್ಬೇಕು.
ನೋಡಲೇಬೇಕು. ಹೌದು.
ಮ್ಯಾಮ್, ಕಾಲೇಜ್ ಡೇಸ್ ಅಲ್ಲಿ ಹೇಗಿದ್ರಿ ನೀವು?
ಹ್ಮ್
ಎಷ್ಟು ಫನ್ ಆಗಿ, ಅಂದ್ರೆ ಶಾಪಿಂಗ್ ಪರ್ಸನ್ ಅಥವಾ?
ಹಾಂ ಹೌದು. ನನಗೆ ಕಾಲೇಜ್ ಡೇಸಲ್ಲಿ ಏನೇನೋ ಕ್ರೇಜ್ ಆಯ್ತಾ. ಒಂದು ನಮ್ಮ ಮನೇಲಿ ಸಿಕ್ಕಾಪಟ್ಟೆ ಬೋಲ್ಡ್ ಆಗಿ ಬೆಳೆಸ್ಬಿಟ್ಟಿದ್ರು.
ಹ್ಮ್
ಆ್ಯಂಡ್ ನಮ್ಮ ತಂದೆ ಸ್ವಲ್ಪ ಎಲ್ಲ ಇನೋವೇಟಿವ್ ಐಡಿಯಾಗಳನ್ನ ಹುಡ್ಕೊಳ್ಳೋದು ಜಾಸ್ತಿ. ಅವ್ರು ಒಂದ್ಸತಿ ಏನು ಮಾಡಿದ್ರು, ಈ ಚಿಕ್ಕ ಮಾರುತಿ ವ್ಯಾನ್ ಏಯ್ಟ್ ಹಂಡ್ರೆಡ್ ಬರ್ತಿತ್ತಲ್ಲ, ಅದನ್ನು ಹೋಗಿ ಆಲ್ಟ್ರ್ ಮಾಡಿಸ್ಬಿಟ್ಟು ಅದನ್ನೊಂದು ಜಿಪ್ಸಿ ಥರ ಮಾಡಿಸ್ಕೊಂಬಂದ್ಬಿಟ್ಟಿದ್ರು, ಎಲ್ಲ ಸಣ್ಣ ಪುಟ್ಟ ಆಲ್ಟ್ರೇಷನ್ಸ್ ಮಾಡಿಸಿ.
ಹ್ಮ್ ಹ್ಮ್ ಓಕೆ
ಅದು ಆ್ಯಕ್ಚುಲಿ ಅಷ್ಟೊಂದು ಒಳ್ಳೆ ವರ್ಕಿಂಗ್ ಕಂಡೀಷನಲ್ಲಿ ಅದಿಲ್ಲ.
ಓಕೆ
ನಾನು ಅವಾಗ ಪುಣ್ಯಕೋಟಿ ಸೀರಿಯಲ್ ಮಾಡ್ತಾ ಇದ್ದೆ ನಾನು ದೊಡ್ಡದಾಗಿ. ಅದು ಅದು ಪುಟಾಣಿ ಜೀಪ್ ಥರ ಇರ್ತಿತ್ತು, ಟಾಯ್ ಜೀಪ್ ಥರ ಇರ್ತಿತ್ತು. ಅದನ್ನ ಎತ್ಕೊಂಡು ಹೋಗ್ಬಿಟ್ಟಿದ್ದೀನಿ. ಸರಿ ಎಲ್ಲರೂ ಹೋಗೋ ಏನಿದು ಗಾಡಿ, ಅವಾಗೆಲ್ಲ ಫುಲ್ ಪ್ರೌಡಾಗಿ ಆ ನಮ್ಮಪ್ಪ ಮಾಡಿಸಿರೋದು ಅದು ಇದು ಎಲ್ಲ ಆಯಿತು.
ಹಾ
ವಾಪಸ್ ಮನೆಗೆ ಬರುವಾಗ ಅದು ಟೈರ್ ಪಂಚರ್ ಆಗೋಯ್ತು. ವಿಜಯನಗರ ಹತ್ರ ಟೈರ್ ಫುಲ್ ಪಂಚರ್ ಆಗ್ಬಿಟ್ಟಿದೆ. ಆ್ಯಂಡ್ ನಮ್ಮ ತಂದೆ ಹೇಳ್ತಾ ಇದಾರೆ, ಒಂದು ಕೆಲಸ ಮಾಡು, ಸ್ಟಾರ್ಟ್ ಮಾಡು, ಸ್ವಲ್ಪ ದೂರ ಓಡಿಸು, ಆಫ್ ಮಾಡು, ತಿರ್ಗಾ ಸ್ಟಾರ್ಟ್ ಮಾಡು, ಇನ್ನೊಂದು ಸ್ವಲ್ಪ ದೂರ ಓಡಿಸು, ಆಫ್ ಮಾಡು, ನೀನು ಹಂಗೆ ಮನೆಗೆ ಧೈರ್ಯ ಮಾಡ್ಕೊಂಡು ಮನೆಗೆ ಬಂದ್ಬಿಡು. It's around ten ten thirty eleven.
ಆ್ಯಂಡ್ ನಮ್ಮಪ್ಪ ಲೈನಲ್ಲೇ ಇದ್ದರು. <clears throat> So ಅದೇನೋ ಒಂದ್ಸತಿ ಟೈರ್ ಕೂಡ ಬರ್ಸ್ಟ್ ಆಗ್ಬಿಡುತ್ತಂತೆ.
ಹೌದು.
ಸೊ ಆ ಥರ ಅದು ಬಂದಮೇಲೆ ಆ ನನ್ನ ಮಗಳು ಗಂಡು ಹುಡುಗ ಗಂಡು ಹುಡುಗನ ಥರ ನಮ್ಮ ಮನೇಲಿ ಬೈತಿದ್ರು, ನೀನು ಯಾವ ಗಂಡು ಹುಡುಗನ ಥರನೂ ಬೆಳೆಸ್ಬೇಡ, ಅವಳಿಗಂಥದ್ದೆಲ್ಲ ಗಾಡಿಗಳು ಕೊಟ್ಟು ಕಳಿಸ್ಬೇಡ, ಅವಳು ಸೇಫ್ ಆಗಿರೋದನ್ನ ನೋಡು ಹಂಗೆ. ಆ್ಯಂಡ್ ನಮ್ಮನೇಲಿ ಏನು ಮಾಡಿದ್ರು ನಮ್ಮನ್ನು ಸ್ವಲ್ಪ ಗಂಡು ಮಕ್ಳ ಥರ ಬೋಲ್ಡಾಗಿ ಬೆಳೆಸ್ಬಿಟ್ಟಿದ್ದಾರೆ. ಅದು ನಮಗೊಂಥರ ವರಾನೂ ಹೌದು, ಶಾಪನೂ ಹೌದು. ಯಾಕೆಂದರೆ ಈಗ ಅತ್ತೆ ಮನೆಗೆ ಬಂದಾಗ ಸ್ವಲ್ಪ ನಾವು ಮಾತುಕತೆಯಲ್ಲಿ ಫಟ್ ಅಂತ ನಿಲ್ಲಲ್ಲ, ಬಂದ್ಬಿಡುತ್ತೆ ಮಾತು. ಸೊ ಮನೆಲ್ಲ ಅವಳು ಸಿಕ್ಕಾಪಟ್ಟೆ ಮಾತಾಡ್ ನಮ್ಮ ನಮ್ಮ ಮಾವನ್ ಡೈಲಾಗ್, ಅವಳು ಸಿಕ್ಕಾಪಟ್ಟೆ ಎದುರು ಉತ್ತರ ಕೊಡ್ತಾಳೆ, ಅವಳು ತುಂಬ ಮಾತಾಡ್ತಾಳೆ ಅಂತ ಅದೊಂಥರ. ಬಟ್ ಒಂದೊಂದ್ಸತಿ ಏನಾಗುತ್ತೆ, ಅಲ್ಲೇ ಮಾತಾಡಿ ಅಲ್ಲೇ ಕ್ಲಿಯರ್ ಮಾಡ್ಕೊಳ್ಳೋದು Better ಅನ್ಸುತ್ತೆ.
ಹೌದು, correct.
ಆ್ಯಂಡ್ ಇನ್ನೊಂದೇನೆಂದರೆ, ನನ್ಗೆ ಅವಾಗ ವಾಲೆಟ್ ತೆಗೆದಾಗೆಲ್ಲ ನಂದೊಂಥರ ಆಸೆ, ಇಷ್ಟು ದುಡ್ಡಿರಬೇಕು ನನ್ನ ಪರ್ಸಲ್ಲಿ, ಐನೂರು ಐನೂರು ರೂಪಾಯ್ದು ಒಂದಿಷ್ಟು ಕಾಣಿಸ್ಬೇಕು ಯಾರು ನೋಡಿದ್ರು. ಆಮೇಲೆ ನನ್ನ ಕಾರ್ ಟ್ಯಾಂಕು ಮಿನಿಮ್ ಯಾವಾಗಲೂ ಫುಲ್ ಇರಬೇಕು, ಇಲ್ಲ ಮಿನಿಮಮ್ ಹಾಫ್ ಹಾಫ್ ಟ್ಯಾಂಕ್ ಇರಬೇಕು. ಹಂಗೆ ನಾನು ಹಂಗೆಲ್ಲ ಮಾಡಿಡೋದು. ನಮ್ಮ ತಂದೆ ಒಂದ್ಸತಿ ಎತ್ಕೊಂಡು ಹೋಗ್ಬಾ, ಖಾಲಿ ಮಾಡ್ಕೊಂಡು ತಂದಿಡು. ಸೊ ಹಿಂಗೆ ಈ ಥರ ಕ್ರೇಜ್. ಆ್ಯಂಡ್ ಕಾಲೇಜ್ ಡೇಸಲ್ಲಿ ನಾವು ನಮ್ಮನ್ನು ಸಿಕ್ಕಾಪಟ್ಟೆ ಫ್ರೀ ಆಗಿಬಿಟ್ಟಿದ್ರು, ನಮಗೇನು ಯಾವ ಥರದ ಕನ್ಸ್ಟ್ರೇನ್ಸು ರಿಸ್ಟ್ರಿಕ್ಷನ್ಸ್ ಇರ್ತಿರ್ಲಿಲ್ಲ. ಸೊ ಎಲ್ಲ ಥರನೂ ನಾವು ಲೈಫ್ನ ಎಂಜಾಯ್ ಮಾಡಿದ್ದೀವಿ ಕಾಲೇಜ್ ಡೇಸಲ್ಲಿ. ಆ್ಯಂಡ್ ಯಾವುದಕ್ಕೂ ತುಂಬ ಸ್ಟ್ರಿಕ್ಟಾಗಿ ತೊಗೋತಾ ಇರಲಿಲ್ಲ ಮನೇಲಿ. ಆ್ಯಂಡ್ ಒಂದೊಂದ್ಸತಿ ಅನ್ಸುತ್ತೆ, ಅವಾಗೆಲ್ಲ ನಮ್ಗೆ ಎಷ್ಟೇ ಫ್ರೀಡಮ್ ಕೊಟ್ಟರು ಕೂಡ ನಾವು ಆ ಒಂದು ಬೌಂಡ್ರಿಲೇ ಇರ್ತಾ ಇದ್ವಿ. ಬಟ್ ಈಗಲೂ ಹಾಗೆ ಇದ್ದಾರೆ ಹೆಣ್ಮಕ್ಳು. ಬಟ್ ಈಗ ಅದು ಯಾಕೆ ಅಷ್ಟೊಂದು ಮಿತಿಮೀರಿ ಹೋಗೋ ಪರಿಸ್ಥಿತಿಗಳು ಬಂದ್ಬಿಟ್ಟಿದೆಯೋ ಗೊತ್ತಿಲ್ಲ ಅಪ್ಪ.
Madam, I don't want to make you emotion, but ಸ್ವಲ್ಪ ಆ ವಿಚಾರ ನನಗೂ ಕೇಳಬೇಕು ಮ್ಯಾಮ್. ಈಗ ಈ ಪ್ರತಿ ಹೆಣ್ಣು ಫಸ್ಟ್ ಟೈಮ್ ಒಂದು ಮಗುಗೆ ಜನ್ಮ ಕೊಡ್ತಾಳೆ ಅಂತಂದ್ರೆ ತುಂಬಾ ಆಸೆಗಳಿರುತ್ತೆ ಬೆಟ್ಟದಷ್ಟು. ಆ ಮಗು ಹತ್ರ ದಿನ ಮಾತಾಡು, ಜೊತೆಗೆ ಯಾವಾಗ ಆಚೆ ಬರ್ತೀಯಾ, ನೀನು ನೋಡಬೇಕು, ನೀನು ಎತ್ಕೋಬೇಕು, ನೀನು ಮುದ್ದಾಡ್ಬೇಕು, ನಾನು ನಿನ್ನ ಜೊತೆ ಮಾತಾಡಬೇಕು, ನನ್ನ ಪ್ರಪಂಚ ನೀನು, ನನಗಾಗಿರೋಳು ನೀನು ಅಂತ.
ಹೌದು
ಹಾಗಿದ್ದಿದ್ದು samanvi ನಿಮಗೆ. ಸೊ ಅದನ್ನ ನಾವು ನಮ್ಮಮ್ಮ ಸೂಪರ್ ಸ್ಟಾರಲ್ಲಿ ನೋಡ್ತಿದ್ವಿ. ಎಷ್ಟೋ ವಿಚಾರಗಳಲ್ಲಿ ನಿಮ್ಮ ಅಮ್ಮ ಆಗಿದ್ಲು samanvi.
ಹೌದು
ನೀವು ಇನ್ಫ್ಯಾಕ್ಟ್ ನೀವು ಕೂಡ ಹೇಳ್ಕೊಂಡಿದ್ರಿ, ನನಗೆ ಅಮ್ಮನ ಪ್ಲೇಸಲ್ಲಿ ನಾನೇ ಮಗಳು, ಅವಳು ಅಮ್ಮ ಥರ ಇರೋದು ಅಂತ ಹೇಳಿ. ಎಷ್ಟು ಮಿಸ್ ಮಾಡ್ಕೊಂತೀರಾ ಇವಾಗ?
ಅಯ್ಯೋ ಸಿಕ್ಕ ಆ್ಯಕ್ಚುಲಿ ಹೇಳಬೇಕು ಅಂದರೆ ನನಗೆ ನಮ್ಮಮ್ಮ ಸೂಪರ್ ಸ್ಟಾರು ಕಮಿಟ್ ಆದೆ. ಕಮಿಟ್ ಆಗಿ ಒಂದು ಫ್ಯೂ ಡೇಸ್ಗೆಲ್ಲ I was pregnant for Harsh. Okay, so ನಾನು ಒಂದು ರೀತಿಲಿ ನಾನು ಅವ್ರಿಗೆ ಫಸ್ಟೇ ನಾನು ಬಂದ್ಬಿಡ್ತೀನಿ ಅಂತ ಹೇಳಿದ್ದ ಕಾರಣ ಕೂಡ ಅದೇ ಆಗಿತ್ತು. ಇನಿಷಿಯಲಲ್ಲೇ ನಾನು ಎಲಿಮಿನೇಟ್ ಆಗಿಬಿಡ್ತೀನಿ, because ನಾನು ಕ್ಯಾರಿಂಗ್ ಇರೋದ್ರಿಂದ ಮುಂದೆ ನೀವು ನನಗೆ ಟಾಸ್ಕ್ಗಳೆಲ್ಲ ಕೊಟ್ಟರೆ.
ಆಗಲ್ಲ.
ಸೊ ಆ ಟೈಮಲ್ಲಿ ಅವಳು ತುಂಬ ಬೇಜಾರು ಮಾಡ್ಕೊಂಡಿದ್ದು ಉಂಟು, ಅಮ್ಮ why did you come, ಅದೊಂದು ಇದೆಯಲ್ಲ ನನಗೆ ಅದೊಂದು ಸ್ವಲ್ಪ ಇವತ್ತು ಮನಸ್ಸಿಗೆ ಒಂಥರ ಹರ್ಟ್ ಆಗುತ್ತೆ. ಅಂದರೆ ಈ ಮಕ್ಕಳ ವಿಚಾರದಲ್ಲಿ ಆ ಎಲಿಮಿನೇಷನ್ನು ಆ ಇದು ಇವಾಗ ದೊಡ್ಡವ್ರು ನಾವು ಬಂದಾಗ ನಮಗೆಲ್ಲ ಗೊತ್ತಿರುತ್ತೆ, ಬಟ್ ಆ ಮಕ್ಕಳಿಗೆ ಅದನ್ನು ಎಕ್ಸ್ಪ್ಲೇನ್ ಮಾಡೋಕೆ ತುಂಬ ಕಷ್ಟ ಆಗ್ತಾ ಇತ್ತು. ಅವಳಾಗ ಅಮ್ಮ why did we get eliminated, ಅವಾಗ ನಾನು ಹೇಳಿದೆ ಚಿನ್ನಿ ಈ ಥರ ಅಮ್ಮ ಇಸ್ ಪ್ರೆಗ್ ಅವಳು ಅಮ್ಮ is pregnant ಅಲ್ವಾ ಚಿನ್ನಿ, ಓಕೆ ಅಮ್ಮ ಓಕೆ ಅಮ್ಮ ಅಂತ ಒಪ್ಕೊಂಬಿಡೋಳು. ಹೇಗೆ ಅಂದರೆ ನಾನು ಆಟೋ ಹತ್ತಿದ ತಕ್ಷಣ ಅವಳು ಫಸ್ಟ್ ಡ್ರೈವರ್ಗೆ ಹೇಳೋಳು, ಅಂಕಲ್ ನಮ್ಮಮ್ಮ ಪ್ರೆಗ್ನೆಂಟ್ ಇದ್ದಾರೆ ಅಂಕಲ್, ಸ್ವಲ್ಪ ನಿಧಾನಕ್ಕೆ ಹೋಗಿ ಅಂಕಲ್ ಅಂತ ಅವಳು ಹೇಳೋಳು ಫಸ್ಟ್ ಆಯಿತಾ.
ಆ್ಯಂಡ್ ಅನ್ಫಾರ್ಚುನೇಟ್ಲಿ ಅವಳು ನಮ್ಮ ಜೊತೆ ಒಂದೇ ಒಂದು ಸ್ಕ್ಯಾನ್ಗೆ, ಫಸ್ಟ್ ಸ್ಕ್ಯಾನ್ ಅದೊಂದಕ್ಕೆ ಅವಳು ನಮ್ಮ ಜೊತೆ ಬರೋಕ್ಕಾಗಿದ್ದು. So there she is literally taking care of me. ಅವರು ತೋರಿಸಿದ್ರು, ಚಿನ್ನಿ ನಿಂಗೆ ಡಾಕ್ಟರ್ ತೋರಿಸಿದ್ರು, ನಿಂಗೆ ಇಲ್ಲಿ ಕಾಣಿಸ್ತಾ ಇದೆಯಾ ಅಂತ. ಅವಳಿಗೆ ಏನೂ ಅರ್ಥ ಆಗಿಲ್ಲ. But she used to be a very very well behaved child. ನನಗೆ ಆಶ್ಚರ್ಯ, ನಾನು ಅವಾಗ ಏನು ಅನ್ಕೊಂಡ್ಬಿಡ್ತಿದ್ದೆ, ನಮ್ಮ ಅಪ್ಬ್ರಿಂಗಿಂಗ್ ಹಂಗಿದೆ, ಮಗು ಅಷ್ಟು ಚೆನ್ನಾಗಿ ಅದು ತಾಯಿ ತಂದೆ ಅಪ್ಬ್ರಿಂಗಿಂಗ್ ಅಂತ.
ಹ್ಮ್ ಹ್ಮ್
ಬಟ್ ಈಗ ನನ್ನ ಮಗನ ವಿಚಾರದಲ್ಲಿ ನಾನು ತಾಯಿ ತಂದೆ ಅಪ್ಬ್ರಿಂಗಿಂಗ್ ಅಂದ್ರೆ ಹಿಂಗೆ ಮುಖ ಮುಚ್ಕೊಂಡ್ಬಿಡ್ತೀನಿ. ಅದು ಅಷ್ಟಂದ್ರೆ ಅವಳೇ ಹಾಗಿದ್ಲು. ಸೊ ಅಲ್ಲೆಲ್ಲ ನಾನು ಸ್ಕ್ಯಾನ್ ಎಲ್ಲ ಮುಗಿಸಿದ್ದೀನಿ, ಅವಳು ನನಗೆ ನೀಟಾಗಿ ಕೈ ಕೊಟ್ಟು, ಅಮ್ಮ ಸ್ಲೋ ನಿಧಾನ ಕೇಳಿ ಮೆತ್ತಗೆ ಬಾ ಅಮ್ಮ ಅಂತೆಲ್ಲ ಹೇಳ್ತಾ ಇದ್ದಾಳೆ. ಅಲ್ಲಿ ಡಾಕ್ಟರ್ ಸರ್ಪ್ರೈಸ್ ಆಗ್ಬಿಟ್ಟಿದ್ರು. How old is she ಅಂತ ಕೇಳು, she is very good child, she is going to be very supportive to you ಅಂತ ಬೇರೆ ಹೇಳಿದ್ರು doctor. So in that way ಹೆಜ್ಜೆ ಹೆಜ್ಜೆ ಹಂತ ಹಂತದಲ್ಲೂ ಪ್ರತಿಯೊಂದು ವಿಚಾರದಲ್ಲೂ ನಮ್ದು ಹೆಂಗಾಗ್ಬಿಡಿದೆ ಅಂದರೆ ವಿದ್ಯಾ, ಎರಡು ಲೈಫ್ ಆಗ್ಬಿಡಿದೆ. ಹೆಂಗೆ ಹೇಳೋದು ನಾವು ಅದನ್ನ ಅಂದರೆ ವಿತ್ ಆ್ಯಂಡ್ ವಿತೌಟ್ ಪ್ರತಿಯೊಂದೂ ನಾವು ಹಾಗೆ every stage is become like that. ಇವಾಗ ಅವಳು ಕೆಲವೊಂದು ತಿಂಡಿಗಳನ್ನ ಇಷ್ಟಪಡ್ತಿದ್ಲು, ಹರ್ಷು ಇಷ್ಟಪಡ್ತಾನೆ. ಸೊ ಅವಾಗ ಇನ್ಸ್ಟೆಂಟಾಗಿ ಆ ಥಾಟ್ ಬರುತ್ತೆ, ಅವಳಿದ್ರೆ ಅವಳು ಎಷ್ಟು ಇಷ್ಟಪಡ್ತಾ ಇದ್ಲು ಇದನ್ನ. ಆ್ಯಂಡ್ ಕೆಲವೊಂದು ಅವಳು ಇಷ್ಟಪಡದಿರೋದು ಇವನು ತಿಂತಾನೆ, ಆವಾಗ ನೋಡು ಅವಳು ಅದನ್ನ ತಿಂತಾನೆ ಇರಲಿಲ್ಲ ಇವನೇ. ಸೊ ಪ್ರತಿ ಸ್ಟೇಜಲ್ಲೂ ಇದೆ. ಆ್ಯಂಡ್ ಮಿಸ್ ಮಾಡ್ಕೋತಾ ಇದ್ದೀವಿ, ಹೆಂಗೆ ಬದುಕ್ತಿದ್ದೀವಿ ನಮಗೂ ಗೊತ್ತಿಲ್ಲ ವಿದ್ಯಾ. ಬಟ್ ದೇವರ ಸೃಷ್ಟಿ ಕೂಡ ಹಾಗೇ ಇದೆ, ನಮ್ಮನ್ನು ಹಾಗೇ ಮುಂದೂಡಿಸ್ಬಿಡ್ತಾನೆ, ಮುಂದೆ ನಡೆಸ್ಬಿಡ್ತಾನೆ, ಮುಂದೆ ಬರ್ತೀವಿ. ಆ್ಯಂಡ್ ನೀವಾಗಲೇ ಹೇಳಿದ್ರಿ ಹೆಣ್ಣು ಅಂತ, ಈ ವಿಚಾರದಲ್ಲೂ I would say ನಾವು ಸ್ವಲ್ಪ ಸ್ಟ್ರಾಂಗ್ ಜಾಸ್ತಿ. ಅವರ ತಂದೆ ಈ ವಿಚಾರದಲ್ಲಿ ನನಗಿಂತ ತುಂಬ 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 ವೀಕ್ ಇದ್ದಾರೆ. ಸೊ ಎಷ್ಟೋ ಸತಿ ನನಗೆ ಅವ್ರನ್ನ ಸಮಾಧಾನ ಮಾಡೋದೇ ಒಂದು ದೊಡ್ಡ ಟಾಸ್ಕ್ ಆಗ್ಬಿಡುತ್ತೆ. ಆ್ಯಂಡ್ ಏನೇನಾದರೂ ಇವಾಗ ಒಂದೊಂದ್ಸತಿ ಏನೋ ಒಂದು ಇಲ್ಲಿ ರೀಸೆಂಟಾಗೆಲ್ಲ ಕಾರ್ನಿವಲ್ ಎಲ್ಲ ಆಯ್ತಲ್ಲ, ಸೊ ನಾವು ಸ್ವಲ್ಪ ಅದನ್ನು ಮರೆತು ಮುಂದೋಗ್ಬಿಟ್ಟಿರ್ತೀವಿ. ಬಟ್ ಅವರು ಒಂದು ಮೂಲೆಯಲ್ಲಿ ನಿಂತು ಅವತ್ತು ಅಳ್ತಾ ಇದ್ರು. ಸೊ ಇಲ್ಲ ಇಲ್ಲ it's okay.
Please ma'am, I don't want me to cry ma'am, please.
So ಅವರು ಆ ರೀತಿ ಅವರು ಅತ್ತಾಗ ನನಗನ್ಸ್ಬಿಡುತ್ತೆ, ಅಯ್ಯಪ್ಪ ಅವ್ರಿನ್ನ ಅಂದ್ರೆ ಅವ್ರು ಅದರಿಂದ ಹೊರಗೆ ಬರೋದೇ ತುಂಬಾ ಒದ್ದಾಡ್ತಾ ಇದ್ದಾರೆ ವಿದ್ಯಾ.
ನಿಜ.
ಒಂಥರ ನಾವು ಅದು ಹೆಂಗೆ ಅರ್ಥ ಮಾಡ್ಕೋತೀವೋ, ನಮ್ಗೆ ಅದೇನು ಶಕ್ತಿ ಬರುತ್ತೋ ಗೊತ್ತಿಲ್ಲ. ನಮ್ಗೆ ಆ ನೋವಿದ್ರೂ ಕೂಡ ಮುನ್ನಡ್ಕೊಂಡು ಹೋಗ್ತಾ ಇರ್ತೀವಿ.
ಈ ವಿಚಾರದಲ್ಲಿ ದೇವ್ರನ್ನ ತುಂಬಾ ಬೈತೀನಿ ಮ್ಯಾಮ್ ಯಾವತ್ತು, ತುಂಬಾ ಬೈತೀನಿ, ಕೊಡಬೇಡ, ಕೊಟ್ಟ ಮೇಲೆ ಹೆಂಗ್ ಕಿತ್ಕೊಂಡ್ಬಿಡ್ತೀನಿ.
ನಾವು ಅಷ್ಟೇ, ನಾವು ತುಂಬ ಬೈತೀವಿ, ಎಸ್ಪೆಷಲಿ ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ ನಾನು ನಾನು ಮನಸ್ಸಲ್ಲಿ ಎಷ್ಟು ಸತಿ ಅನ್ಕೊಂಡಿದ್ದೀನಿ ಅಂತಂದ್ರೆ, ನಿನಗೂ ಕುಟುಂಬ ಇದೆ, ನಿನ್ನ ಕುಟುಂಬ ಮಾತ್ರ ಸೇಫಾ? <laughs> ನನಗೀಗ ಹೆಂಗಾಗ್ಬಿಡುತ್ತೆ ಅಂದ್ರೆ, ಯಾವ ಇನ್ಸಿಡೆಂಟ್ ಬಂದರೂ ಕೂಡ ನಮಗೆ ಒಂಥರ ನಮ್ಮ ಲೈಫಿಗೆ ಹೋಲಿಸ್ಕೊಳ್ಳೋಂಗೆ ಆಗ್ಬಿಡುತ್ತೆ. ಇವಾಗ ಪಾ ಎಲ್ಲರೂ ಅಂತಾರೆ ಪಾರ್ವತಿನೂ ಆ ನೋವು ಪಟ್ಟಿಲ್ವ, ಪಾರ್ವತಿಗೆ you gave a replacement immediate ಆಗಿ ಗಣೇಶ ಇನ್ನೊಂದು ರೂಪದಲ್ಲಿ ಬಂದ. ಅವಾಗ ನನಗಂತಾರೆ ನಿನಗೂ ನಿನ್ನ ಮಗನ ರೂಪದಲ್ಲಿ ಕಳಿಸ್ಕೊಟ್ಬಿಟ್ನಲ್ಲ ದೇವರು ಅಂತಾರೆ. ಓ ಓಕೆ ಸರಿ. ಬಟ್ ಒಂದೊಂದ್ಸತಿ is God in favour of me or God is unfair to me ನನಗೆ ಗೊತ್ತಾಗಲ್ಲ. <laughs> ಸೊ ಹೆಂಗೋ it is just happening. ನಾನು ನಮ್ಮ ಯಜಮಾನ್ರು ಯಾವಾಗಲೂ ಮಾತಾಡ್ಕೊಳ್ಳೋದಂತೂ ಇಷ್ಟ ಇದೆ. ನಾನು ತುಂಬ ಇಂಟರ್ವ್ಯೂಸಲ್ಲಿ ಹೇಳ್ಬಿಟ್ಟಿದ್ದೀನಿ, ನನಗೆ ತುಂಬ ಆಸೆ ಏನಂದರೆ ಒಂದಿನ ನಿದ್ದೆ ಮಾಡಿ ಕಣ್ಬಿಟ್ಟಾಗ ಹರ್ಷ್ಗೆ ಒಂದು ಹದಿನೆಂಟು ಹತ್ತೊಂಬತ್ತು ವಯಸ್ಸಿನ ಮಕ್ಳಿದ್ ಬಿಡ್ಬೇಕು, ಹರ್ಷ ಅವ್ನ ಫ್ಯಾಮಿಲಿ ಜೊತೆ ಇರಬೇಕು, ಇಲ್ಲಿಗೆ ಸಾಕು, our life is done ಅಂತ ಅನ್ಬೇಕು. That should just happen like this. But ಅದೆಲ್ಲ ಆಗಲ್ಲ. ಬಟ್ ಆಸೆ ಭಯ ಅದೇ, ಅವನೊಂದು ದಡ ಮುಟ್ಟಿಸ್ಬಿಟ್ಟು ಅವನೊಂದು ಕಡೆ ಸೇಫ್ ಆಗಿದ್ದಾನೆ ಅಂದಮೇಲೆ ಸಾಕು, ಈ ಮನುಷ್ಯ ಜನ್ಮ ಸಾಕಪ್ಪ ಅಂತ ಹೇಳ್ಬಿಡ್ಬೇಕು ದೇವರಿಗೆ.
ಬಟ್ ಮಗು ವಿಚಾರದಲ್ಲಿ ನಾನು ನೋಡ್ದಂಗೆ ma'am, in fact I am too mom, ನಾನು ಆ, ತುಂಬಾನೇ ಬೇಜಾರಾಗೋದಂದ್ರೆ ಕೊಡ್ತಾನೆ, ನಿಮ್ಗೂ ಕೂಡ ಟೂ ಅಬಾರ್ಷನ್ಸ್ ಏನೋ ಆಗಿತ್ತು, ಕೊಡ್ತಾರೆ, ಆ ಆ ಖುಷಿನ ಕ್ಷಣದಲ್ಲಿ ಕಿತ್ಕೊಳ್ಳೋದಿದೆಯಲ್ಲ ಅದನ್ನ.
ಅಲ್ಲಿಗೆ ನಮ್ಮ ಶ್ರಮ ಎಲ್ಲ ಎಲ್ಲೋಯ್ತು.
ಹೌದು,
ಎಷ್ಟು ನಾವು ಇವಾಗ ಪ್ರತಿಯೊಂದರಲ್ಲೂ ಎಷ್ಟು ಪ್ಲಾನಿಂಗ್ ಮಾಡಿರ್ತೀವಿ, ಎಷ್ಟು ಯೋಚನೆ ಮಾಡಿರ್ತೀವಿ. ಆಮೇಲೆ ಆವಾಗಲೂ ನಾನು ನನ್ನ ನಾನು ಆ್ಯಕ್ಚುಲಿ ಇವಾಗಲೂ ಅನಿಸುತ್ತೆ, ನನ್ನ ಮಗುನ ನೋಡ್ಕೊಳ್ಳೋದಕ್ಕಿಂತ ನನಗೆ ಬೇರೆ ಕೆಲಸ ಇನ್ನೊಂದು ಇಲ್ಲಪ್ಪ, ನಾನು ಆ ರೀತಿ ಇದೇ ಮಾಡಬಾರ್ದು ಅಂತ ಅನ್ಸ್ಬಿಡುತ್ತೆ. ಆವಾಗೆಲ್ಲ ನಾವು ಎಷ್ಟು ಮಲ್ಟಿ ಟಾಸ್ಕಿಂಗ್ ಮಾಡಿರ್ತೀವಿ. ಆ್ಯಂಡ್ ಟು ಟೆಲ್ you ಯಾವ್ದು ರೈಟ್ ಯಾವ್ದು ತಪ್ಪು ಅಂತ ನೀವು ಹೆಂಗೆ ಹೇಳ್ತೀರಾ ವಿದ್ಯಾ? ಇವಾಗ ನಮಗೂ ತುಂಬ ಜನ ಹೇಳ್ತಾರೆ ಹುಷಾರಾಗಿರಿ ಹುಷಾರ್. ಎಷ್ಟು ಜನ ನಮಗೆ ಡೈರೆಕ್ಟಾಗಿ ಹೇಳ್ಬಿಟ್ಟಿದ್ದಾರೆ ಗೊತ್ತಾ, ಈ ಮಗುನಾದ್ರೂ ಹುಷಾರಾಗಿ. ಯಾವ ತಾಯಿ ತಂದೆ ತಮ್ಮ ಮಕ್ಕಳನ್ನ ಹುಷಾರಾಗಿ ನೋಡ್ಕೊಳ್ಳಲ್ಲ, ಅಥವಾ ಯಾರು ಅಷ್ಟು ತಾಯಿ ತಂದೆಗಿಂತ ಮಕ್ಕಳ ಬಗ್ಗೆ ಯೋಚನೆ ಮಾಡೋರು ಬೇರೆ ಯಾರು ಇರೋಕೆ ಚಾನ್ಸೇ ಇಲ್ಲ.
ನಿಜ, ಯಾರು
ಈ ಮಗುನಾದ್ರೂ ಹುಷಾರಾಗಿ ನೋಡ್ಕೊಳ್ಳಿ ಅಂತಾರೆ. ಆವಾಗ ಆಯ್ತು, ನಮಗೆ ಒಂದು ಬರೆ ಬಿದ್ದಿದೆ, ಸೊ ಆ ಬರೆ is a reminder of everything. So ಇಂಥ ಅಥವಾ ನಮ್ ನಾವು ಯಾವ ತಪ್ಪು ನಮ್ಮಿಂದ ನಡೆದಿದೆಯೋ, ಸೊ ನಮಗೆ ಮತ್ತೆ ಮತ್ತೆ ಆ ತಪ್ಪು ಆ ಪಾಪದ ಪ್ರಾಯಶ್ಚಿತ್ತ ಆಗ್ಲೇಬೇಕು, ಅದು ಭಗವಂತನ ಕೈ. ಸೊ ಇಂಥ ಮಾತುಗಳಿಗೆ ನಾವು ಕಿವಿ ಓಪನ್ ಮಾಡಿ ಬಿಟ್ಬಿಡ್ಬೇಕು, ಆಡೋರು ಆಡ್ಲಿ ಬರೋರು ಬರ್ಲಿ ಅಂತ. ಸೊ ಈಗಲೂ ಹೆಂಗಾಗುತ್ತೆ ಅಂದ್ರೆ, ಹುಷಾರಾಗಿರಿ ಅಂತಾರಲ್ಲ, ನನಗೆ ಹೆಂಗೆ ಹುಷಾರಾಗಿರ್ಬೇಕು? ಈಗ ಮನೇಲೆ ಅವ್ನು ಬರ್ತಾನೆ, ಯಾವುದೋ ಒಂದು ಸಾಕೆಟ್ ಒಳಗಡೆ ಕೈ ಹಾಕ್ತಿರ್ತಾರೆ, ಹರ್ಷೂ ಅಂತ ಇಮಿ ಮಕ್ಳು ಮಾಡೋ ಕೆಲ್ಸಗಳೇ ಅದು. ಅಲ್ಲೆಲ್ಲಿಂದ ನಾವು ಜಂಪ್ ಮಾಡ್ತಾನೆ. ಆಮೇಲೆ ಇನ್ನೊಂದೆಲ್ಲೋ ನ್ಯೂಸ್ ನೋಡ್ತೀರಾ, ಗೀಸರ್ ಆನ್ ಆಗ್ಬಿಟ್ಟಿತ್ತು ಗೀಸರಿಂದ. ಸೊ ನೀವು ಯಾವುದನ್ನ ಅಂತ ಹು ನೋ ಆ ಹಣೆ ಬರದಲ್ಲಿ ಬರೆದ್ಬಿಟ್ಟಿದ್ರೆ ಅದನ್ನೇ ಹೇಳೋದು ಯಾರು ತಪ್ಸಕ್ಕಾಗಲ್ಲ. ಎಲ್ಲಿಂದ ಹುಷಾರು ಮಾಡ್ತೀರಾ, ಯಾವ್ದನ್ನ ಅಂತ ಪ್ರೊಟೆಕ್ಟ್ ಮಾಡ್ತೀರಾ? ಈಗಲೂ ಅಷ್ಟು ನಮಗೆ ಒಂದು ಡಿಸಿಷನ್ ತಗೊಳ್ಳುವಾಗ ಎಷ್ಟು ಥಾಟ್ಸ್ ಗಶ್ ಆಗುತ್ತೆ ಗೊತ್ತಾ? ಅವ್ನ ಇವಾಗ ಸ್ಕೂಲ್ ಕಳ್ಸೋವಾಗ ನಾನು ಡ್ರಾಪ್ ಮಾಡಲ್ಲ ಅಂತ ಆಯ್ತು, because ನನ್ಗೆ ಆ ಫಿಯರ್ ಇನ್ನೂ ನನ್ನಿಂದ ಹೋಗ್ತಾನೆ ಇಲ್ಲ. ಸೊ ನಾನು ಡ್ರಾಪ್ ಮಾಡಲ್ಲ, ವ್ಯಾನ್ ಮಾಡೋಣ. ಸೊ ವ್ಯಾನ್ ಮಾಡಿದ್ರೆ ಯಾವ್ದನ್ನ ವ್ಯಾನ್ ನೋಡ್ತಿದ್ರೆ ಅವ್ರು ಎಷ್ಟು ರ್ಯಾಶಾಗಿ ಓಡಿಸ್ತಾ ಇರೋವಾಗ ಆ ವ್ಯಾನ್ ನೋಡಿದಾಗ್ಲೂ ಭಯ ಆಗುತ್ತೆ. ಹಂಗೆ ಅನ್ಬಿಟ್ಟು ನಾನು ಡ್ರಾಪ್ ಮಾಡ್ತೀನಿ ಅಂದರೆ ನನ್ನಿಂದನೂ ಒಂದು ತಪ್ಪಾಗ್ಬಿಡುತ್ತೆ. ನಮಗೆ ಅಷ್ಟು ನಾವು ಡಿಸೈಡ್ ಮಾಡೋಕ್ಕೆ ಆಗಲ್ಲಪ್ಪ. ಮನುಷ್ಯನ ಜೀವನನ ನಮ್ಮ ನಮ್ಮ ಕೈಯಲ್ಲಿ ಡಿಸಿಷನ್ ಇಲ್ಲವೇ ಇಲ್ಲ. It is all destined ಅಂತಾರಲ್ಲ, ಹಾಗೆ ಎಲ್ಲ ಭಗವಂತನ ಕೈಯಲ್ಲಿ ಆಗ್ಬಿಟ್ಟಿದೆ. ಅದಕ್ಕೆ ನಾವು ದೇವ್ರನ್ನ ಕೇಳ್ಕೊಳ್ಳೋದೇನೆಂದ್ರೆ, ಯಾರಿಗೆ ಆದರೂ ನೀವು ಹೇಳ್ದಂಗೆ ಬೇರೆ ದೊಡ್ಡವ್ರಿಗೆ ಏನಾದ್ರೂ ಕೊಡು, ದೊಡ್ಡವ್ರಿಗೆ ಎಂಥ ಕಷ್ಟ ಬೇಕಾದ್ರೂ ಕೊಡು, ಅವ್ರಿಗೆ ಆ ಬಂಡ ಜನ್ಮಕ್ಕೆ ಆ ಬಂಡ ದೇಹಕ್ಕೆ ತಡೆಯೋ ಶಕ್ತಿ ಇದೆ, ತಡ್ಕೊಂಡು ಆಮೇಲೆ ನಮ್ಮ ಪಾಪ ಕರ್ಮ ಅಂತಾನೂ ಅನ್ಕೊಂಡು ಸುಮ್ಮನಾಗ್ತೀವಿ. ಕಣ್ಣು ಮುಂದೆ ಯಾವ ಮಕ್ಳಿಗೂ <laughs> ಯಾವ ಥರದ ತೊಂದರೆಗಳು ಕೊಡ್ಬೇಡ, ಎಲ್ಲ ಮಕ್ಕಳು ಚೆನ್ನಾಗಿಟ್ಟಿರು.
So sweet of you ma'am. ಈಗಿರೋ ಮಗ ಅಂದ್ರೆ ಕೆಲವೊಂದಷ್ಟು ವಿಚಾರಗಳನ್ನು ಆಡೋದು, ತುಂಟಾಟ ಮಾತಾಡೋದು ಸಮು ತರ ಅನ್ಸುತ್ತಾ ಹೆಂಗೆ?
ಇಲ್ಲಪ್ಪ, ಇವನು ಒಂದಷ್ಟು ದಿನ ನಾನು ಹಂಗೆ ಅನ್ಕೊಂಡು ಸಮಾಧಾನ ಮಾಡ್ಕೊತಾ ಇದ್ದೆ. ಬಟ್ ಈಗ ಅನ್ಸುತ್ತೆ ಇದು ಯಾವುದೋ ಹುಟ್ಟು ತರಲೇ ಬಂದ್ಬಿಟ್ಟಿದೆ. ಒಂದು ವಿಷಯ ನಾವು ನಾವು ಹೇಳ್ದಂಗೆ ಕೇಳಲ್ಲ. ಒಂದು ವಿಷಯ ಅವನು ಅವನು ನಾವು ಮಲಗೋ ಅಷ್ಟೊತ್ತಿಗೆ ನಮ್ಗೆ ಹೆಂಗಾಗಿರುತ್ತೆ ಅಂದ್ರೆ, ಯಾವುದೋ ಮದುವೆ ಮನೆಯಿಂದ ಬಂದು ನಾವು ಮಲಗಿದ್ರೆ ಹೆಂಗೆ ಗಮನ ಹಂಗೆ ಮಾಡಿ ಮಲಗಿಸ್ತಾನೆ. ಅವ್ನು ಮಲಗ್ದಾಗಂತೂ ನನಗೆ ಅವನ ಮೇಲೆ ಎಷ್ಟು ಸಿಟ್ಟು ಬರುತ್ತೆ ಅಂದ್ರೆ, ಇಲ್ದೇ ಇರೋ ಕಾಟ ಎಲ್ಲ ಕೊಟ್ಬಿಟ್ಟು ಅವ್ನು ಮಾತ್ರ ಆನ್ ಟೈಮ್ ಕರೆಕ್ಟಾಗಿ ಮಲ್ಕೊಂಡ್ಬಿಡ್ತಾನೆ. ನಮಗೆ ಒಂದ್ ಇವಸಿ ನಮ್ಮ ಆರೋಗ್ಯನೂ ನೋಡ್ಕೋಬೇಕು, ಸ್ವಲ್ಪ ಒಂದು ವರ್ಕೌಟು ಅದು ಒಂದು ಒನ್ ಅವರ್ ಆದ್ರೂ ನಮ್ಮ ದೇಹಕ್ಕೋಸ್ಕರ ನಾವು ಸ್ಪೆಂಡ್ ಮಾಡಬೇಕು. ಆ ಒನ್ ಅವರ್ಗೋಸ್ಕರ ಇವನ ಹತ್ರ ಹನ್ನೆರಡು ಅವರ್ ಹೊಡೆದಾಡ್ಬೇಕು. ಅವ್ನು ಎಷ್ಟು ಕಿಲಾಡಿದಾನೆ ಅಂದ್ರೆ, ನಾನು ಬೆಳಗ್ಗೆ ಎದ್ದು ಫೈವ್ ತರ್ಟಿಗೆಲ್ಲ ನಾನು ಜಿಮ್ ಡ್ರೆಸ್ ಹಾಕೊಂಡು ನಿಂತ್ಕೊಂಡ್ಬಿಡ್ತೀನಿ. ಯಾಕೆ ಅಂದ್ರೆ ಇದು ಬೇಡ, ಆ ಡ್ರೆಸ್ ಹಾಕು, ನೀನ್ ನೈಟ್ ಡ್ರೆಸ್ ತೆಗಿ, ಜಿಮ್ ಡ್ರೆಸ್ ತೆಗಿ, ನೀನ್ ಜಿಮ್ ಹೋಗ್ಬೇಡ, ಎಲ್ಲ ಇನ್ಸ್ಟ್ರಕ್ಷನ್ಸ್ ಕೊಡ್ತಾನೆ. ಅವರಪ್ಪ ಶಟ್ಲ್ಗೆ ಹೋಗ್ತಾರೆ, ನಾನು ಟೆಟಲ್ ಹೋಗ್ಬೇಡ, ಟೆಟಲ್ ಬೇಡ, ಟೆಟಲ್ ಬೇಡ, ಎಲ್ಲರಿಗೂ ಅವನೇ ಬರ್ತಾನೆ ಇನ್ಸ್ಟ್ರಕ್ಷನ್ಸ್ ಕೊಡೋಕ್ಕೆ. ಸೊ ನಾವೆಲ್ಲ ಹೆಂಗೆ ಬೆಳಗ್ಗೆನೇ ಎದ್ದು ಎಲ್ಲರೂ ನಮ್ಮ ನಮ್ಮ ಯೂನಿಫಾರ್ಮ್ ಹಾಕೊಂಡು ಅವ್ನಿಗೆ ಏನು ಚೇಂಜಸ್ ಗೊತ್ತಾಗಬಾರ್ದು ಅಂತ ನಿಂತ್ಕೊಂಡ್ಬಿಟ್ಟಿರ್ತೀವಿ. ಆ ಥರ ನಮಗೆ ಬೇರೆ ಕಡೆ ಗಮನ ಹೋಗಕ್ ಬಿಡದೆ ಅವನೇ ಸ್ವಲ್ಪ ನಮ್ಮನ್ನ ಹಿಡಿದಿಟ್ಕೊಂಡ್ಬಿಟ್ಟಿದ್ದಾನೆ.
ಮೇ ಬಿ ಆ ಇವನ ತುಂಟಾಟದಲ್ಲೇ ನಿಮಗೆ ಬಹುಶಃ ಬೇರೆ ಯಾವುದೇ ಯೋಚನೆ ಮಾಡಕ್ಕೆ ದೇವ್ರು ಕೊಟ್ಟಿರ್ಬೋದು.
ಅದು ಅನ್ಸುತ್ತೆ ಪ್ರಾಬ್ಲಿ ಗಂಡು ಮಗು ಕೊಟ್ಟಿರೋದು ಇದೇ ಕಾರಣಕ್ಕೇನೋ.
ಹೌದು
ಸೊ ಯಾಕೆ ಅಂದ್ರೆ ನಮ್ಮನ್ನ ಸ್ವಲ್ಪ ಹಾಯಾಗಿ ಬಿಟ್ಬಿಟ್ರೆ ನಾವು ತಿರ್ಗಾ ಮೂಲೆ ಸೇರ್ಕೊಂಡ್ಬಿಟ್ಟು ಯಾವ್ದನೋ ಒಂದು ಸಾಂಗ್ ಬಂದ್ರೆ ಸಾಕು, ಆ ಸಾಂಗಲ್ಲಿ ಸಿಂಕ್ ಆಗ್ಬಿಟ್ಟಿರ್ತೀವಿ ನಾವು.
ಹೌದು,
ಸೊ ನಮ್ಗೆ ಯಾವ ಪ್ಯಾಥೋ ಸಾಂಗು ಕೇಳೋ ಅವಶ್ಯಕತೆ ಇಲ್ಲ. ನ್ಯೂಸ್ ಅಂತೂ ನಮಗ್ ಗೊತ್ತೇ ಇರಲ್ಲ.
ಗೊತ್ತೇ ಇಲ್ಲ.
ಅವರಪ್ಪ ನ್ಯೂಸ್ ಹಾಕಿದ್ರೆ ಅಲ್ಲಿ ಹಂಗೂ ಅವನಿಗೆ ನವಿಲ್ಗರಿ ಎಲ್ಲ ಭಯ ಸ್ವಲ್ಪ, ಅದೆಲ್ಲ ಇಟ್ಟಿದೀವಿ ಸ್ವಿಚ್ ಬೋರ್ಡ್ ಹತ್ರ. ಬಂದು ಠಕ್ ಅಂತ ಹಿಂಗ್ ಹೊಡಿತಾನೆ, ಟಪ್ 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 ಟಪ್. ಅವ್ರ ತಾತಂಗೂ ಬಿಡಲ್ಲ, ಯಾರೂ ಟಿವಿ ನೋಡಂಗಿಲ್ಲ. Thank you so much Vidya. Actually ನೀವು ಅಷ್ಟೇ, ನೀವು ಬಂದಾಗಲೂ ನನ್ನ ಮಗ ನಿಮ್ಗೇನು ಕಮ್ಮಿ ಕಾಟ ಕೊಡಲಿಲ್ಲ.
ಇಲ್ಲ.
ಬಟ್ ನೀವು ಪಾಪ ಅಷ್ಟು ಚೆನ್ನಾಗಿ ಅವನ ಜೊತೆ ಆಟ ಆಡಿ ಅವನ್ನ ಸಮಾಧಾನ ಮಾಡಿ ಆ ಕಡೆ ಕಳಿಸಿ ನಿಮ್ಮ ಕೆಲಸ ಮಾಡ್ತಿದ್ದೀರಾ. ಸೊ ನಿಮ್ಮನ್ನು ನೋಡಿದಾಗ್ಲೂ ನನಗೆ ಯಾವಾಗಲೂ ಅನ್ಸುತ್ತೆ, ನೋಡು ತಾಯಿ ಅಂದಮೇಲೆ ಅವಳಿಗೆಲ್ಲವನ್ನೂ ನಿಭಾಯಿಸೋ ಶಕ್ತಿ ಕೊಡ್ತಾನೆ. ಆ್ಯಂಡ್ ನೀವು ಒಂದು ಪುಟ್ಟ ಮಗಳು ಮನೇಲಿದ್ದಾಳೆ ಅಂತಿದ್ದೀರಾ. ಸೊ ಅವೆಲ್ಲ ನೋಡಿದಾಗ ನಿಮಗೂ ಆ ಎಲ್ಲ ಅನುಭವ ಆಗಿರುತ್ತೆ. And you are also working so hard. I wish you all the very best and a bright future ನಿಮಗೂ, ನಿಮ್ಮ ಮಗಳಿಗೂ, ನಿಮ್ಮ ಕುಟುಂಬದವರೆಲ್ಲರಿಗೂ.
Thank you ma'am, thank you ma'am, thank you ma'am. And ಹಾಗೆ ನಿಮಗೂ ಕೂಡ nandagokula ಬರ್ತಾ ಇದೆ, ಅದೊಂಥರ ಬ್ಲಾಕ್ ಬಸ್ಟರ್ ಸೀರಿಯಲ್ ಆಗಲಿ, ಟಿ ಆರ್ ಪಿ ರೇಟನ್ನು ಬೀಟ್ ಮಾಡಿ, ಆ್ಯಂಡ್ ಅದೇ ಥರ ಅವಕಾಶಗಳು ನಿಮಗೆ ಸಿಗಲಿ. samanvi ಜೊತೆಗೆ ನಿಮ್ಮ ಕುಟುಂಬ ದೇವರ ಆಶೀರ್ವಾದ ನಿಮ್ಗೆ ಇರಲಿ ma'am.
ಏ thank you so much, means a lot to me. ನಿಮ್ಮ ಮಾತು ಬಹಳ ಸಿಹಿಯಾಗಿದೆ ಕೇಳೋಕ್ಕೆ. ಸೊ ನಾನು ಈ ಪ್ರೋಗ್ರಾಮ್ನ ಪೋಸ್ಟ್ಪೋನ್ ಅಂದರೆ ಮಾಡೋಣ ಅಂತಿದ್ದೆ, ನೀವೀಗ ನೀವು ಆಡಿರೋ ಮಾತೆಲ್ಲ ಕೇಳಿದ್ರೆ you made my day.
Super ma'am, thank you ma'am, thank you.
<laughs> Thank you so much Vidya, thank you.